ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸರ್. ಮೊದಲನೇದಾಗಿ ಮೊನ್ನೆ ನಮ್ಮ ಯುವ ಕಾಂಗ್ರೆಸ್ನ ಮಿತ್ರರು ನಮ್ಮ ಶಾಸಕರ ಬಗ್ಗೆ, ನಮ್ಮ ನಾಯಕರ ಬಗ್ಗೆ, ನಮ್ಮ ಸಂಘಟನೆಯ ಬಗ್ಗೆ ಅತ್ಯಂತ ಅವಹೇಳನಕಾರಿ ಪದಗಳನ್ನು ಬಳಸಿ ಒಂದು ವಿಕೃತವನ್ನು ಮೆರೆದಿದ್ದಾರೆ. ಅದಕ್ಕೆ ನಾವು ಇವತ್ತು ಯುವ ಮೋರ್ಚಾದವರು, ತಾಲೂಕು ಯುವ ಮೋರ್ಚಾದ ವತಿಯಿಂದ ಅವರಿಗೊಂದು ಉತ್ತರವನ್ನು ನಾವು ಕೊಡಬೇಕಾಗಿತ್ತು. ಸ್ವಲ್ಪ ತಡ ಆಗಿದೆ, ಕಾರಣಾಂತರದಿಂದ ನಾವು ಸ್ವಲ್ಪ ಕೆಲಸದ ಒತ್ತಡದಲ್ಲಿದ್ವಿ. ಇವತ್ತು ಸಮಯವನ್ನು ಜೋಡಿಸಿ ಇವತ್ತು ನಾವು ಅವರಿಗೆ ಉತ್ತರವನ್ನು ಕೊಡ್ತಿದ್ದೀವಿ ಸರ್. ಮೊದಲನೇದಾಗಿ ದಸರಾ ಸಮಿತಿ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಅವ್ರು ಹೇಳಿದರು ಸರ್. ದಸರಾ ಸಮಿತಿಲಿ ಎಲ್ಲ ಪಕ್ಷದ ಸದಸ್ಯರು ಇದ್ದಾರೆ, ಬಿ ಜೆ ಪಿಯವರು ಇದ್ದಾರೆ, ಕಾಂಗ್ರೆಸ್ ಅವರು ಇದ್ದಾರೆ. ನಾವು ಕೂಡ ಒಂದು ಸಮಿತಿಯಲ್ಲಿ ಸದಸ್ಯರಾಗಿ ಕೆಲಸ ಮಾಡಿದ್ದೀವಿ. ಕಾಂಗ್ರೆಸ್ಸಿನ ವಕ್ತಾರರು ಒಂದು ಮಾತನ್ನು ಹೇಳಿದ್ದಾರೆ, ದಸರಾ ಈ ಬಾರಿ ತೋಪೆದ್ದು ಹೋಗಿದೆ, ಜನ ಇಲ್ಲ, ಏನೇನೋ ಒಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಸರ್. ನೀವೇ ನೋಡಿದ್ದೀರಾ, ದಸರಾ ಟ್ಯಾಬ್ಲೋಗಳು ಬರುವಾಗ ರಸ್ತೆಯ ಎರಡೂ ಬದಿಯಲ್ಲಿ ಒಂದು ಹತ್ತು ಸಾವಿರ ಜನ ಮೇಲಿರ್ಬೋದು. ಒಂದು ಮಳೆ ಬರೋ ಮಳೆ ಬಂತು, ಆ ಸ್ವಲ್ಪ ಜನ ಸ್ವಲ್ಪ ಡಿಸ್ಪ್ಯೂಟ್ ಆದರು, ಮತ್ತು ಪಾರ್ಕ್ನಲ್ಲಿ ಕೂಡ ಒಳ್ಳೆ ಕಾರ್ಯಕ್ರಮ ಕೂಡ ಆಗಿದೆ. ಆ ದಸರಾ ಸಮಿತಿಯ ಏನು ಕಾರ್ಯಕ್ರಮ ಅರೇಂಜ್ ಮಾಡಿದ್ರು, ಆ ವೇದಿಕೆಯಲ್ಲಿ ನಮ್ಮ ವಕ್ತಾರರ ಎರಡು ಮಕ್ಕಳು ಕೂಡ ಅಲ್ಲಿ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ, ಒಳ್ಳೆ ನೃತ್ಯ ಪ್ರದರ್ಶನ ಕೊಟ್ಟಿದ್ದಾರೆ. ನಾವು ಕೂಡ ಅಪ್ರಿಷಿಯೇಟ್ ಮಾಡಿದ್ದೀವಿ, ಆ ಕಾರ್ಯಕ್ರಮವನ್ನು ನೋಡಿದ್ದೀವಿ. ಇಡೀ ಸಭಾಂಗಣ ಫುಲ್ಲು ತುಂಬ ತುಂಬಿ ತುಳುಕಿತ್ತು. ಆದರೆ ಸಮಿತಿಯವರು ಕೂಡ ಆ ಮಕ್ಕಳಿಗೆ ಒಂದು ಗೌರವಧನವನ್ನು ಕೊಟ್ಟಿದ್ದಾರೆ. ಹಾಗಿದ್ರೆ ಆ ಕಾರ್ಯಕ್ರಮ ಹೇಗೆ ತೋಪಾಗತ್ತೆ? ಹಾಗೆ ಕಾರ್ಯಕ್ರಮ ತೋಪಾಗಬೇಕಾದ್ರೆ ಇವ್ರ ಪಾಲು ಕೂಡ ಅಷ್ಟೇ ಇದೆ ಅಲ್ಲ ಆ ವಕ್ತಾರರದ್ದು.
ವಕ್ತಾರ ಅಂದ್ರೆ ಯಾರು?
ಯಾರು ತಾಲೂಕು ವಕ್ತಾರರು, ಅವರು ರಾಷ್ಟ್ರೀಯ ವಕ್ತಾರರು, ಕಾಂಗ್ರೆಸ್ನವ್ರು.
ಯಾರು?
ಅವ್ರಿಗೆ ನಮಗೆ ಗೊತ್ತಿಲ್ಲ ಅವೆಲ್ಲ, ನಾವು ಸಾಮಾನ್ಯ ಕಾಮನ್ ಆಗಿ ಮಾತಾಡೋರು ನಾವೆಲ್ಲ.
ರಾಷ್ಟ್ರೀಯ ವಕ್ತಾರರಾಗಿದ್ದು ಅವರಿಗೆ ಗೊತ್ತಿಲ್ಲದೆ.
ರಾಷ್ಟ್ರೀಯ ವಕ್ತಾರ ಅಂತ ಹೇಳ್ತಾರೆ, ನಮಗೂ ಗೊತ್ತಿಲ್ಲ ಅದು, ಮಾಧ್ಯಮದಲ್ಲೆಲ್ಲ ಬಂದಿತ್ತು, ನಾವು ನೋಡ್ತಾ ಇದ್ವಿ, ಆಯಿತಾ. ಇನ್ನೊಂದು ಪಟ್ಟಣ ಪಂಚಾಯತ್ ಬಗ್ಗೆ ಮಾತಾಡಿದ್ದಾರೆ ನಮ್ಮ ವಿರೋಧ ಪಕ್ಷದ ನಾಯಕರ ಬಗ್ಗೆ. ಒಂದು ಅವರು ಒಂದು ಕಾರ್ಯಕ್ರಮವನ್ನು ಮಾಡಿದರು, ಹುಲಿವೇಷ ಸ್ಪರ್ಧೆಯನ್ನು. ಆ ಹುಲಿವೇಷ ಸ್ಪರ್ಧೆಯಲ್ಲಿ ಒಂದು ಪ್ರೋತ್ಸಾಹಧನ ಅಂತೇಳಿ ಏನೋ ಪ ಪಟ್ಟಣ ಪಂಚಾಯತಿಯಿಂದ ಒಂದು ಐವತ್ತು ಸಾವಿರ ರೂಪಾಯಿನ ಕೊಟ್ಟಿದ್ದಾರೆ. ಆದರೆ ನಮ್ಮ ನಾಯಕರು ಅದನ್ನು ಕೆ ಪ್ರಶ್ನೆ ಮಾಡಿದ್ದಾರೆ. ನಮ್ಮದು ವಿರೋಧ ಇಲ್ಲ, ಕೊಡಲಿಕ್ಕೆ ವಿರೋಧ ಇಲ್ಲ, ಆದರೆ ಅದಕ್ಕೊಂದು ರೀತಿ ಇದೆ, ನೀವು ನಮ್ಮನ್ನು ಕೇಳ್ಬೋದಿತ್ತು, ಹೇಗೆ ಕೊಟ್ರಿ ಅಂತ ಕೇಳಿದ್ದಾರೆ. ಅದನ್ನು ಕೇಳಿದ್ದವ್ರಿಗೆ ಸಹಿಸೋಕ್ಕಾಗಿಲ್ಲ, ಪ್ರಶ್ನೆ ಮಾಡ್ತಾರೆ ವಿರೋಧ ಪಕ್ಷದ ನಮ್ಮ ನಾಯಕರು ಸರಿ ಇಲ್ಲ ಅಂತ ಹೇಳಿ, ಆಯಿತಾ. ಬಿ ಜೆ ಪಿ ಪಟ್ಟಣ ಪಂಚಾಯಿತಿಯಲ್ಲಿ ನಿರಂತರವಾಗಿ ಇಪ್ಪತ್ತೆರಡು ವರ್ಷ ಆಡಳಿತ ಮಾಡಿದೆ, ಅನೇಕ ಮುಂಗಡ ಕಾರ್ಯ ಇದು ಕೆಲಸಗಳನ್ನು ಮಾಡಿದ್ದಾರೆ ಅಂತ ಅವರು ಒಂದು ಆರೋಪವನ್ನು ಮಾಡಿದ್ದಾರೆ. ಹೌದು ಸರ್, ನಾವು ಮಾಡಿದ್ದೀವಿ, ಆದರೆ ನೀವು ಅವತ್ತು ವಿರೋಧ ಪಕ್ಷದಲ್ಲಿದ್ರಿ, ಅದನ್ನು ಪ್ರಶ್ನೆ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಿಲ್ಲ? ಹಾಗಾದರೆ ನೀವು ಬಿ ಜೆ ಪಿ ಸದಸ್ಯರ ಜೊತೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾ ಇದ್ದೀರಾ?
ಅದನ್ನು ನಾವು ಕೇಳಬೇಕಲ್ವಾ? ಮುಂದೆ ನಾವು ಖಂಡಿತ ನಮ್ಮ ಸಂಘಟನೆಯ ಮೂಲಕ ಅಧಿಕಾರವನ್ನು ಖಂಡಿತವಾಗಿ ಹಿಡಿತೀವಿ. ಇವಾಗ ನಾವು ಸಮರ್ಥವಾಗಿ ಒಂದು ವಿರೋಧ ಪಕ್ಷವಾಗಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಅವರ ಏನು ತಪ್ಪುಗಳನ್ನು ನಾವು ಎತ್ತಿ ತೋರಿಸ್ತಾ ಇದ್ದೀವಿ. ಆ ತಪ್ಪನ್ನು ಇವರು ತೋರಿಸ್ಬಾರ್ದು ಅನ್ನೋದಿದ್ರೆ ನಾವ್ಯಾಕೆ ವಿರೋಧ ಪಕ್ಷದಲ್ಲಿ ಕೆಲಸ ಮಾಡಬೇಕು? ಇವರು ಮಾಡಿದ್ದನ್ನೇ ಎಲ್ಲ ಸರಿ ಅಂತ ನಾವು ಒಪ್ಕೊಬೇಕಾ? ನಾವು ವಿರೋಧ ಪಕ್ಷ, ವಿರೋಧ ಪಕ್ಷ ಕೆಲಸ ಏನು? ಒಳ್ಳೆ ಕೆಲಸಕ್ಕೆ ಅಪ್ರಿಷಿಯೇಟ್ ಮಾಡೋಣ. ಈಗ ಅನೇಕ ಭ್ರಷ್ಟಾಚಾರಗಳು ನಡೀತಾ ಇದೆ, ಅದನ್ನು ಕೇಳೋದು ನಮ್ಮ ನಾಯಕರು ತಪ್ಪ? ಕೇಳಿದರೆ ಅವ್ರ ಬಗ್ಗೆ ಅವ ಅವಹೇಳನಕಾರಿಯಾಗಿರ್ತಕ್ಕಂಥ ಪದಗಳನ್ನು ಬಳಸ್ತಾರೆ ಇವರು. ಮತ್ತು ನಮ್ಮ ನಾಯಕರು, ಪಟ್ಟಣದ ನಾಯಕರು, ನಮ್ಮ ಸಂಘಟನೆಯ ಒಬ್ಬ ಪ್ರಬಲ ಶಕ್ತಿಯವರು ಪಟ್ಟಣದಲ್ಲಿ ಸಂದೇಶ್ ಚೌಳಿಯವ್ರ ಬಗ್ಗೆ ಒಂದು ಮಾತನ್ನು ಹೇಳಿದ್ದಾರೆ. ಮೊನ್ನೆ ಕಾಂಗ್ರೆಸ್ನ ತಾಲೂಕು ಅಧ್ಯಕ್ಷರು, ಯುವ ಅಧ್ಯಕ್ಷರು ಒಂದು ಮಾತನ್ನು ಹೇಳಿದ್ದಾರೆ, ಸಂದೇಶ ಅಂಜೇಶ ಅಂತ. ಸರ್, ಇವರು ಹೇಳಕ್ಕೊಂದು ಕಾರಣ ಇದೆ. ಸಂದೇಶ್ ಅಣ್ಣ ಅವರು ನಾಲ್ಕು ಬಾರಿ ಇಪ್ಪತ್ತು ವರ್ಷದಿಂದ ಪಟ್ಟಣ ಪಂಚಾಯತಿಗೆ ನಿರಂತರ ಆಯ್ಕೆ ಆಗ್ತಾ ಇದ್ದಾರೆ. ಅವರು ಯಾವುದೇ ಚುನಾವಣೆ ಸ್ಪರ್ಧೆ ಮಾಡಲಿ, ಮಲ್ನಾಡ್ ಕ್ಲಬ್ ಇರಲಿ, ಮಾರಿಕಾಂಬ ದೇವಸ್ಥಾನ ಇರಲಿ, ಯಾವುದೇ ಒಂದು ಚುನಾವಣೆ ಸ್ಪರ್ಧೆ ಮಾಡಿದ್ರು ಅದರಲ್ಲೆಲ್ಲ ಚುನಾವಣೆಗಳಲ್ಲಿ ಜಯಗಳಿಸ್ತಾರೆ. ಅವರಿಗೆ ಈ ನಂಜನ್ನು ಯುವ ಕಾಂಗ್ರೆಸ್ನವ್ರಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ನಂಜಿರೋದು ಅವ್ರ ಹತ್ರ, ಇನ್ನೊಬ್ಬರ ಮೇಲೆ ಉಗುಳ್ತಾ ಇದ್ದಾರೆ ಅದನ್ನು. ಸಂದೇಶ್ ಚೌಳಿಯವರು ಒಂದು ಸಣ್ಣ ಸಮುದಾಯದ ಒಂದು ಪ್ರಬಲ ನಾಯಕರು, ಆ ಸಮಾಜದ ಅಧ್ಯಕ್ಷರು ಕೂಡ. ಅವರಿಗೆ ಸಂದೇಶ ನಂಜೇಶ ಅಂದಿದ್ದು ಆ ಸಮಾಜಕ್ಕೆ ಮಾಡಿರೋದೊಂದು ಅವಮಾನ. ಇದನ್ನು ನಾವು ಖಂಡಿಸ್ತೀವಿ. ಮತ್ತೆ ಏನೇನು ಅವರು ಮೊನ್ನೆ ಹೇಳಿದ್ರು ಸಂದೇಶ ನಂಜೇಶ ಅಂದ್ಕೊಳ್ಳಿ, ಅಕ್ಕಪಕ್ಕದಲ್ಲಿ ಕೂತವ್ರು ಅವರು, ಅವ್ರ ಪಕ್ಕದಲ್ಲಿ ಒಂದು ವಿಕೃತ ಆನಂದ ಅವರಿಗೆ. ಇದೇನಾ ಕಾಂಗ್ರೆಸ್ ಸಂಸ್ಕೃತಿ? ಕಾಂಗ್ರೆಸ್ ಅವ್ರಿಗೆ ಇದನ್ನೇ ಹೇಳ್ಕೊಟ್ಟಿದೆ ಇವರಿಗೆ, ಇನ್ನೊಬ್ಬರಿಗೆ ಗೇಲಿ ಮಾಡಿ ನಗಾಡಿ ಅಂತೇಳಿ. ಅದಕ್ಕೆ ನಾನು ಅವ್ರ ಹೇಳಿಕೆಯನ್ನು ಖಂಡಿಸ್ತೀವಿ. ನಾವು ಯುವ ಮೋರ್ಚಾದ ಪರವಾಗಿ ತಕ್ಷಣ ಅವರು ಬಹಿರಂಗ ಕ್ಷಮೆಯನ್ನು ಕೇಳಬೇಕು. ಸಂದೇಶಣ್ಣನಿಗೆ ಏನು ನಂಜೇಶ ಅಂದಿದ್ದಾರೆ, ಆ ಸಮಾಜಕ್ಕೆ ಮಾಡಿರುವಂಥ ಒಂದು ಅವಮಾನ ಅದು. ಅವ್ರದ್ದೇ ಸಂದೇಶಣ್ಣನ ಕೊಡುಗೆ ಅತ್ಯ ತುಂಬ ಇದೆ ಸರ್. ಅವರು ಒಬ್ಬ ಭಾರಿ ತುಂಬ ಮಾತಾಡ್ತಾರೆ, ನಾವು ನಮ್ಮ ಸರ್ಕಾರ ಹಾಗೆ ಮಾಡ್ತು ಹೀಗೆ ಮಾಡ್ತು, ನಾವು ಫ್ರೀ ಬೇಸ್ಗಳು ಕೊಡ್ತಾ ಇದ್ದೀವಿ, ಓಕೆ, ಎಲ್ಲದೂ ಸರಿ ಇದೆ. ಆದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಏಳೆಂಟು ತಿಂಗಳಾಯ್ತು ಸರ್ ಬಿ ಪಿ ಶುಗರ್ ಮಾತ್ರ ಇಲ್ಲದೆ ಜೆ ಸಿ ಹಾಸ್ಪಿಟ್ಲಿಗೆ ಬರ್ತಾ ಇದ್ದಾರೆ. ಅಲ್ಲಿ ನೋಡಿದ್ರು ಅಲ್ಲೂ ಸ್ವಲ್ಪ ಶಾರ್ಟೇಜ್ ಇದೆ. ಯಾಕೆ ಅಂತ ಕೇಳಿದ್ರೆ, ನಾನು ಆರೋಗ್ಯ ರಕ್ಷಾ ಸಮಿತಿಯಲ್ಲಿ ಎರಡು ವರ್ಷ ಕೆಲಸ ಮಾಡಿದವನು, ಮಾಹಿತಿಗಳನ್ನು ತೊಗೊಂಡಿದ್ದೀವಿ ನಾವು. ಪಿ ಎಸ್ ಸಿಗಳಲ್ಲಿ ಇಲ್ಲ ಯಾವುದೇ, ನೀವು ಬಿ ಪಿ ಶುಗರ್ ಫ್ರೀಯಾಗಿ ಕೊಡ್ತಾಯಿದ್ರು. ಈಗ ಜನ ಅಲ್ಲಿಂದ ಜೆ ಸಿ ಹಾಸ್ಪಿಟ್ಲ್ ಬರೋ ಪರಿಸ್ಥಿತಿಯಾಗಿದೆ, ಅಸಹಾಯಕರಾಗಿದ್ದಾರೆ. ಇದನ್ನು ರಾಷ್ಟ್ರೀಯ ವಕ್ತಾರರು ಪ್ರಶ್ನೆ ಮಾಡ್ಬೋದಲ್ಲ?
ಯಾರು ರಾಷ್ಟ್ರೀಯ ಹೆಸರು ಅವ್ರದ್ದು?
ಅವರು ಆದರ್ಶ ಹುಂಚದಕಟ್ಟೆ ಅವರು ದಿನ ಬೆಳಗ್ಗೆ ಆದರೆ ಬೆ ಬಿ ಜೆ ಪಿ ವಿರುದ್ಧ, ನಮ್ಮ ಶಾಸಕರ ವಿರುದ್ಧ, ನಮ್ಮ ಸಂಘಟನೆ ವಿರುದ್ಧ ನಂಜು ಕಾರ್ತಾ ಇರ್ತಾರೆ. ನಂಜಿನ ಮನಸ್ಥಿತಿಯನ್ನು ಫಸ್ಟ್ ಬಿಡಬೇಕು. ನೀವು ಏನು ಸರ್ಕಾರ ಸಾಮಾನ್ಯ ಜನರಿಗೆ ಕೊಡುವಂಥ ಔಷಧಿಗಳನ್ನು ಆದಷ್ಟು ಬೇಗ ಇದು ಮಾಡಬೇಕು, ತಲುಪಿಸುವಂಥ ವ್ಯವಸ್ಥೆಗಳನ್ನು ಮಾಡಬೇಕು. ಮತ್ತು ಅತಿಥಿ ಶಿಕ್ಷಕರಿಗೆ ಸಹ ಎಂಟು ತಿಂಗಳಾಯಿತು ಸ್ಯಾಲ್ರಿ ಬರದೆ, ಅದ್ರ ವಿರುದ್ಧ ಪ್ರ ಇದು ಹೋರಾಟ ಮಾಡಲಿ. ಹಾಸ್ಪಿಟ್ಲಲ್ಲಿ ಡಿ ಗ್ರೂಪ್ ಅವರಿಗೆ ಮೂರು ತಿಂಗಳಾಯ್ತು ಸರ್ ಸ್ಯಾಲ್ರಿ ಬರದೆ, ಅವರು ಮನೆ ನಡೆಸೋದು ಬೇಡವಾ? ಅದ್ರ ವಿರುದ್ಧ ಹೋರಾಟ ಮಾಡಲಿ, ಅದ್ರ ವಿರುದ್ಧ ಪ್ರೆಸ್ ಮೀಟ್ ಮಾಡಲಿ. ಇವರು ಯಾಕೆ ಮಾಡಲ್ಲ? ಇವರ ಸರ್ಕಾರದ ತಪ್ಪುಗಳನ್ನು ಮುಚ್ಚಿಕೊಂಡು ಈ ರೀತಿಯ ಹೇಳಿಕೆಗಳನ್ನು ಕೊಡೋದು ನಾವು ನಿಜವಾಗ್ಲೂ ಖಂಡಿಸ್ತೀವಿ. ಮತ್ತು ಇನ್ನೂ ಅನೇಕ ವಿಷಯಗಳಿದ್ದಾವೆ ಸರ್. ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಇಬ್ಬರು ಕೂಡ ಮಾತಾಡೋರು ಇದ್ದಾರೆ. ಮತ್ತು ಇನ್ನೂ ಒಂದು, ದಸರಾ ವೇದಿಕೆಯಲ್ಲಿ ನಮ್ಮ ಗೌರವಾನ್ವಿತ ತಾಲೂಕು ಅಧ್ಯಕ್ಷರು ಉಪಸ್ಥಿತರು ಇದ್ದರು ವೇದಿಕೆಯಲ್ಲಿ. ಮೊನ್ನೆ ಯುವ ಕಾಂಗ್ರೆಸ್ನ ಅವರು ಹೇಳ್ತಾ ಇದ್ರು, ಯಾಕೆ ನವೀನ್ ಹೆದ್ದೂರು ಅವ್ರನ್ನ ಅಲ್ಲಿ ಕೂರಿಸಿದ್ದೀರಾ ನೀವು ಅಂತ. ಯಾಕೆ ಕಾಂಗ್ರೆಸ್ನವ್ರು ಯಾರು ಅಲ್ಲಿ ಕಮಿಟಿಲಿ ಇರಲಿಲ್ವಾ? ಇರಲಿಲ್ವಾ ಕಮಿಟಿಲಿ? ಯಾರು ವೇದಿಕೆಯಲ್ಲಿ ಇರಲಿಲ್ವಾ? ಮೊಸರಲ್ಲಿ ಯಾಕೆ ಸರ್ ಕಲ್ಲು ಹುಡುಕ್ತಾರೆ ಇವರು? ಏನು ಕಾರ್ಯಕ್ರಮಗಳು ನಡೀತದೆ ಅಲ್ಲಿ ರಾಜಕೀಯ ಮಾಡೋದನ್ನು ಕಾಂಗ್ರೆಸ್ ಮೊದಲು ಬಿಡಬೇಕು. ಅವರ ಬುದ್ಧಿನೇ ಅದರ ಆ ರೀತಿ. ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಒಂದು ಕಾರ್ಯಕ್ರಮದಲ್ಲಿ, ಊರಿನ ಕಾರ್ಯಕ್ರಮದಲ್ಲಿ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಹೋಗೋದು ಕಲಿಬೇಕು. ಅದು ಬಿಟ್ಟು ಸಣ್ಣ ಪುಟ್ಟಕ್ಕೆ ರಾಜಕೀಯ ಮಾಡ್ಕೊಂಡು ಕೂತ್ರೆ ಏನೂ ಆಗೋದಿಲ್ಲ. ನಾವು ಇನ್ನಷ್ಟು ಸಂಘಟನೆಯಾಗಿ ಬೆಳಿತೀವಿ. ಹೈಸ್ಕೂಲ್ ರೋಡ್ ಬಂಗ್ಲೆಕೆರೆಯಲ್ಲಿ ಒಂದು ವಾಲ್ ಬಿದ್ದೋಯ್ತು. ತಕ್ಷಣ ಕಟ್ಟಿದ್ದು ಎರಡು ಮೂರು ತಿಂಗಳಲ್ಲಿ ಒಂದು ವಾಲ್ ಬಿದ್ದೋಯ್ತು. ಹದಿನೈದರಲ್ಲಿ ನಮ್ಮ ಸಂದೇಶ್ ಚೌಡಿ ಅವರು ಅಧ್ಯಕ್ಷರಾಗಿರ್ತಾರೆ. ಆ ಗುತ್ತಿಗೆದಾರರ ವಿರುದ್ಧ ಬ್ಲಾಕ್ ಲಿಸ್ಟಿಗೆ ಹಾಕ್ತಾರೆ. ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಅವರು ಪಕ್ಕಲ್ಲಿ ಕೂರಿಸ್ಕೊಂಡು ನಾವು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ. ಇದ್ಯಾ ನ್ಯಾಯ ಸರ್ ಇದು? ಅವರು ಪ್ರಶ್ನೆ ಮಾಡ್ಬೋದಲ್ಲ, ಏನಪ್ಪ ನೀನು ಕಳಪೆ ಕಾಮಗಾರಿ ಮಾಡಿದ್ಯಾ, ಮೂರು ತಿಂಗಳಲ್ಲಿ ವಾಲ್ ಬಿದ್ದೋಗಿದೆ, ಬ್ಲಾಕ್ ಲಿಸ್ಟಲ್ಲಿದ್ದೀರಾ, ಅವರನ್ನೇ ಕೂರಿಸ್ಕೊಂಡು ಇವರು ಪತ್ರಿಕಾಗೋಷ್ಠಿ ಮಾಡ್ತಾರೆ ಅಂತ ಹೇಳಿದ್ರೆ ಇವ್ರಿಗೆ ಯಾವ ನೈತಿಕತೆ ಇದೆ ರಾಷ್ಟ್ರೀಯ ವಕ್ತಾರರಿಗೆ? ಪ್ರತಿದಿನ ಬೆಳಗ್ಗೆ ಆದರೆ ಸಾಕು ಬಿ ಜೆ ಪಿ ವಿರುದ್ಧ ನಂಜುಕಾರರು, ನಂಜಿನ ಮನಸ್ಥಿತಿ ಅವ್ರದ್ದು.
ಕಳೆದ ವಾರ ಯುವ ಕಾಂಗ್ರೆಸ್ ಮಿತ್ರರು ಒಂದಿಷ್ಟು ಪ್ರೆಸ್ ಮೀಟನ್ನು ಮಾಡಿ ವಿಚಾರಗಳನ್ನ ತಲುಪಿಸಿದ್ದಾರೆ. ಕೆಲವು ವಿಚಾರಗಳನ್ನ ಹೇಳಿದಾರೆ ಅವರು ನಮ್ಮ ಶಾಸಕರ ಬಗ್ಗೆ. ಶಾಸಕರು ಯಾವುದೇ ರೀತಿ ಅನುದಾನಗಳು ತಂದಿಲ್ಲ, ಯಾವುದೇ ರೀತಿ ಕೆಲಸ ಮಾಡಲಿಲ್ಲ, ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ ಅವರೇ ಹೇಳ್ತಾರೆ. ಅವರೇ ಹೇಳ್ತಾರೆ ಶಿಥಿಲ ಕಟ್ಟಡಗಳು ಸೋರ್ತಾ ಇದೆ, ಕಟ್ಟಡಗಳು ಅಭಿ ಹದಿಮೂರು ಕೋಟಿ ವೆಚ್ಚದಲ್ಲಿ ತಾಲೂಕ್ ಪಂಚಾಯತಿ ಆಗಿದೆ, ಅತಿ ಹೆಚ್ಚು ರಸ್ತೆಗಳಾಗಿದೆ ಅಂತಕ್ಕಂಥದ್ದನ್ನು ಅವರೇ ಒಪ್ಕೊಳ್ತಾರೆ. ಅಂದರೆ ಕ್ಷೇತ್ರಕ್ಕೆ ಶಾಸಕರು ಅತಿ ಹೆಚ್ಚು ಅನುದಾನ ತಂದಿದ್ದಾರೆ ಅಂತ ಅವರೇ ಒಪ್ಕೊಳ್ತಾ ಇದ್ದಾರೆ. ನಾನು ಕಾಂಗ್ರೆಸ್ ಮಿತ್ರರಲ್ಲಿ ಮನವಿ ಮಾಡೋದಿಷ್ಟೇ, ನಿಮಗೆ ಅಭಿವೃದ್ಧಿ ಆಗಿದ್ದು ತೊಂದರೆನಾ, ಇಲ್ಲ ನಿಮಗೆ ಮೊಸರಲ್ಲಿ ಕಲ್ಲು ಹುಡ್ಕಂತ ಕೆಲಸ ಮಾಡ್ತಾ ಇದ್ದೀರಾ ನೀವು ಅಂತಕ್ಕಂಥದ್ದು ನಮ್ಗೆ ಸ್ಪಷ್ಟವಾಗಿ ಹೇಳಬೇಕು. ಯಾಕಂತ ಹೇಳಿದ್ರೆ ಒಬ್ಬ ಶಾಸಕ ಇಡೀ ಕ್ಷೇತ್ರಕ್ಕೆ ಮೂರು ಸಾವಿರದ ಇನ್ನೂರ ಐವತ್ತು ಕೋಟಿ ತರದಂತ ತರದಂಥ ಹಣ ಅಂತ ಹೇಳಿದ್ರೆ ಅಷ್ಟು ಸುಲಭದ ವಿಷಯ ಅಲ್ಲ. ನಾವು ಅದನ್ನು ಅಭಿನಂದಿಸಬೇಕು. ಕೆಲವೊಂದು ಕಡೆ ಸಣ್ಣ ಪುಟ್ಟ ತೊಡಕುಗಳಾಗಿರ್ಬೋದು, ಕಾಮಗಾರಿಯಲ್ಲಿ ವ್ಯತ್ಯಾಸಗಳಾಗಿರ್ಬೋದು, ಅದಕ್ಕೆ ಅದೇ ಆದಂಥ ಡಿಪಾರ್ಟ್ಮೆಂಟ್ಗಳಿರ್ತವೆ, ಅದನ್ನು ಅವ್ರು ಗಮನ ಹರಿಸ್ತಾರೆ. ಅದ್ರ ಜೊತೆಗೆ ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಕೆಲ ಕಳಪೆ ಕಾಮಗಾರಿ ಆಗಿದೆ ಅಂತಕ್ಕಂಥದ್ದು ಯುವ ಮಿತ್ರದ ಕಾಂಗ್ರೆಸ್ ಕಾರ್ಯಕರ್ತರು ಒಂದಿಷ್ಟು ಗುತ್ತಿಗೆದಾರ ಕೆಲಸಗಳನ್ನ ಮಾಡಿದ್ದಾರೆ, ಅವ್ರ ಕಾಮಗಾರಿಯು ಕೂಡ ಹಾಳಾಗಿದೆ. ಹಾಗಾಗಿ ಆ ವ್ಯವಸ್ಥೆಯಲ್ಲಿ ಅದನ್ನ ಸರಿಪಡಿಸ್ಕೊಂಡು ಹೋಗೋಂಥದ್ದು ಇರ್ತದೆ. ಆದರೆ ಅನುದಾನನೇ ತರಲಿಲ್ಲ, ಶಾಸಕರು ಕೆಲಸನೇ ಮಾಡಲಿಲ್ಲ ಅಂತ ಹೇಳಿದ್ರೆ, ಇವರು ಪಟ್ಟಣ ಬಿಟ್ಟು ಮಾಧ್ಯಮ ಫೇಸ್ಬುಕ್ ಲೈವ್ ಮಾಡಿದ್ದು ಬಿಟ್ರೆ ಹಳ್ಳಿ ಹಳ್ಳಿಗಳಿಗೆ ಹೋಗಿದ್ರೆ ಗೊತ್ತಾಗ್ತಿದೆ ಜ್ಞಾನೇಂದ್ರ ಅವ್ರ ಸಾಧನೆ ಏನು, ಜ್ಞಾನೇಂದ್ರ ಅವರು ಎಷ್ಟು ಹಳ್ಳಿ ಹಳ್ಳಿಗೆ ರಸ್ತೆ ಮಾಡಿದ್ರೆ, ಜ್ಞಾನ ಜನ ಜ್ಞಾನೇಂದ್ರ ಜೊತೆ ಇಲ್ದಿದ್ರೆ ಇವತ್ತು ಅವ್ರು ಐದು ಬಾರಿ ಶಾಸಕರಾಗ್ತಿರ್ಲಿಲ್ಲ. ಐವತ್ತು ವರ್ಷ ರಾಜಕಾರಣದಲ್ಲಿ ಜ್ಞಾನೇಂದ್ರ ಅವರು ಇದ್ದಾರೆ ಅಂತ ಹೇಳಿದ್ರೆ ನಾವು ಅವ್ರಿಗೆ ಅಭಿನಂದಿಸಬೇಕು. ಯಾಕಂತ ಹೇಳಿದ್ರೆ ಸಾರ್ವಜನಿಕ ಬದುಕಿಗೆ ಇವತ್ತು ಸಮಯ ಕೊಡೋದು ಬಹಳ ಕಷ್ಟ ಇದೆ. ಅದರಲ್ಲೂ ಪ್ರತಿ ಕ್ಷಣನೂ ಪ್ರತಿ ನಿಮಿಷನೂ ಕೂಡ ಒಬ್ಬ ಕಾರ್ಯಕರ್ತರಿಗೆ ಸಿಗ್ತಾರೆ, ಕಾರ್ಯಕರ್ತರಿಗೆ ಸ್ಪಂದಿಸ್ತಾರೆ ಅಂತ ಹೇಳಿದ್ರೆ ಅದು ಜ್ಞಾನೇಂದ್ರನ ಮಾತ್ರ ಸಾಧ್ಯ. ಹಾಗಾಗಿ ಇವರು ಏನ್ ತಿಳ್ಕೊಂಡಿದ್ದಾರೆ, ಇವತ್ತಿನ ರಾಜಕಾರಣದಲ್ಲಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆದ್ರೆ ರಾಜಕಾರಣಿ ಆಗ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಬಂದ್ರೆ ರಾಜಕಾರಣಿ ಆಗ್ತೀವಿ ಅಂತ ಬರೋದ್ರ ಜೊತೆ ನಾನು ನಾಯಕ ಆಗ್ತೀನಿ ಅಂತ ಹೇಳಿದ್ರೆ ಅವರ ತಪ್ಪು ಊಹೆ.
ಬರೋದಿಲ್ಲ.
ನಾವು ಜನಗಳಿಂದ ಜನಗಳಿಗೋಸ್ಕರ ಆಯ್ಕೆ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಸೇರ್ಕೊಂಡಿದೀವಿ. ನಾವೆಲ್ಲ ಏನ್ ಮಾಡ್ಬೇಕಂತ ಹೇಳಿದ್ರೆ ಜನಗಳಿಗೋಸ್ಕರ ಕೆಲಸ ಮಾಡ್ಬೇಕಂತ ಎಲ್ರಿಗೂ ಸಿಗ್ತಿರ್ತಕ್ಕಂಥ ಅವಕಾಶಗಳು ನಮ್ಗೆ ಸಿಕ್ಕಿದೆ. ಹಾಗಾಗಿ ನಾವು ಜನಸೇವೆಗಳು ಮಾಡೋಂಥ ಮುಖಾಂತರ ಜನಗಳ ಜೊತೆ ಇರಬೇಕು. ಅದನ್ನ ಇವರು ಗಮನದಲ್ಲಿ ಇಟ್ಕೊಂಡಿಲ್ಲ. ಇವ್ರದ್ದು ಉದ್ದೇಶ ಏನಂತ ಹೇಳಿದ್ರೆ ನಾವು ಅವ್ರನ್ನ ವಿರೋಧ ಮಾಡ್ಬೇಕು, ಅವ್ರನ್ನ ಟೀಕಿಸ್ಬೇಕು. ನಾನು ಹೇಳ್ತಿರೋದು ಜ್ಞಾನೇಂದ್ರನ ಟೀಕಿಸಂತ ನೈತಿಕತೆನೇ ಇವರಿಗಿಲ್ಲ. ಇವ್ರಿಗೆ ಹೋರಾಟದ ಮಾನಸಿಕತೆ ಮನೋಭಾವನೆ ಇವ್ರು ಬೆಳೆಸ್ಕೊಂಡಿಲ್ಲ ಜೀವನದಲ್ಲಿ. ಯಾಕಂತ ಹೇಳಿದ್ರೆ ಇವ್ರನ್ನ ಯಾವ್ದಾದ್ರು ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದು, ಯಾವ್ದಾದ್ರು ವಿರುದ್ಧವಾಗಿ ಪ್ರತಿಭಟನೆ ಮಾಡಿದ್ದು ಯಾವುದೂ ಇಲ್ಲ. ಇವರು ಬರೀ ಫೇಸ್ಬುಕ್ಕು ವಾಟ್ಸಪ್ ಅಲ್ಲಿ ಮಾತ್ರ ತೋರ್ಕಣಿಸ್ಕೆ ಬಿಟ್ಟಿದ್ರೆ ಆದರ್ಶ ಹುಂಚದಕಟ್ಟೆ ಅಂದ್ರೆ ಯಾರಂತ ಗೊತ್ತಿಲ್ಲ ಜನಗಳಿಗೆ. ಹಳ್ಳಿ ಕಡೆ ಹೋದ್ರೆ ಆ ಇವ್ರಿಗೆ ಯುವ ಕಾಂಗ್ರೆಸ್ ಮಿತ್ರರು ಅಷ್ಟೇ, ಯಾವ ಹಳ್ಳಿ ಕಡೆನೂ ಹೋಗ್ಲಿಲ್ಲ, ಯಾರ ಜನಗಳ ಸಂಪರ್ಕನೂ ಇವರಿಗಿಲ್ಲ. ಹಾಗಾಗಿ ಇವರು ಒಟ್ಟು ಮಾಧ್ಯಮದಲ್ಲಿ ಮಾತ್ರ ಕಣ್ಣಿಗೆ ಕಾಣಿಸ್ಕೊಂತಾರೆ. ಹಾಗಾಗಿ ಜ್ಞಾನೇಂದ್ರಣ್ಣನ ಬಗ್ಗೆ ಮಾತಾಡುವಂತಹ ನೈತಿಕತೆನೇ ಇವ್ರು ಉಳಿಸ್ಕೊಂಡಿಲ್ಲ. ಜ್ಞಾನೇಂದ್ರಣ್ಣನ ಬಗ್ಗೆ ಹೇಳ್ತಾರೆ, ಈಗ ಶಾಸಕರಿಗೆ ವಿಶೇಷ ಅನುದಾನದಲ್ಲಿ ಹಣ ತರ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ. ವಿಶೇಷ ಅನುದಾನದಲ್ಲಿ ಕಡೆಗೆ ಕೊಪ್ಪ ಕ್ಷೇತ್ರದಲ್ಲಿ ಆ, ಅವ್ರದ್ದೇ ಶಾಸಕರಿಗೆ ಹೇಳ್ತಾರೆ ಹೊಂಡ ಮುಚ್ಚಿ ಶಾಸಕರೇ ಅಂತ ಮನವಿ ಮಾಡ್ತಾ ಇದ್ದಾರೆ, ಒಂದು ಅಭಿಯಾನ ಶುರುವಾಗಿದೆ. ಹಾಗಂತ ಹೇಳಿದ್ರೆ ಇವರಿಗೆ ಕಾಂಗ್ರೆಸ್ ಶಾಸಕರಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಇದೆ, ಯಾಕೆ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ರಸ್ತೆಗಳು ಹೊಂಡಗುಂಡಿ ಬಿದ್ದಿದ್ದಾವೆ? ಇವರು ವಿಶೇಷ ಅನುದಾನದಲ್ಲಿ ಇವರೇ ಬೇಕಾದಂತ ಮಂತ್ರಿಗಳ ಹತ್ರ ಹೋಗಿ ಇವರು ಅನುದಾನಗಳನ್ನ ತರ್ಬೋದಲ್ಲ.
ಐದು ಎಮ್ ಎಲ್ ಅವರೇ ಇದ್ದಾರೆ.
ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ ಈ ಸರ್ಕಾರದಲ್ಲಿ ಅಭಿವೃದ್ಧಿಗೆ ಹಣನೇ ಇಲ್ಲ. ಈ ಸರ್ಕಾರ ಏನಿದ್ರು ನಾನು ಗ್ಯಾರಂಟಿ ಮೇಲೆ ಗೆದ್ಕೊಂಡ್ ಬಂದಿದ್ದೆ ಅಂತಕ್ಕಂಥದ್ದನ್ನ ಸಾಧಿಸ್ತಾ ಇದೆ ಬಿಟ್ರೆ ಯಾವುದೇ ರೀತಿ ಅನುದಾನಗಳು ಕ್ಷೇತ್ರಕ್ಕೆ ಬರಲಿಲ್ಲ. ಅಂಕಿ ಅಂಕಿ ಅಂಶಗಳು ಕೊಟ್ಟಿದ್ದಾರೆ. ತೀರ್ಥಹಳ್ಳಿಗೆ ನೂರೈವತ್ತು ಕೋಟಿ ಬಂದಿದೆ, ಗೃಹ ಜ್ಯೋತಿಲಿ ಬಂದಿದೆ, ಗೃಹಲಕ್ಷ್ಮಿಲಿ ಬಂದಿದೆ, ಆ, ಆ, ಅದ್ರ ಅಭಿವೃದ್ಧಿಲಿ ಬಂದಿದೆ ಅಂತ ಅವ್ರು ಹೇಳ್ತಾರೆ.
ನಗರ ಪಂಚಾಯತಿ.
ಅಭಿವೃದ್ಧಿಲಿ ಬಂದಿ ಬಂದಿಲ್ಲ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಇಂಥದ್ರಲ್ಲಿ ಬಂದಿದೆ ಅಂತಕ್ಕಂಥದ್ದನ್ನ ಅವ್ರು ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇರೋದು ಯಾರ್ದೋ ವೈಯಕ್ತಿಕ ಬಂದಿದ್ದಕ್ಕೂ ಡೆವಲಪ್ಮೆಂಟ್ಗೂ ಬಹಳ ವ್ಯತ್ಯಾಸ ಇದೆ. ಅಭಿವೃದ್ಧಿ ಆಗಿರ್ಬೇಕಲ್ಲ. ಶಾಸಕರು ಈ ವರ್ಷ ಒಂದು ಅಭಿವೃದ್ಧಿ ಮಾಡಿದ್ದಾಗ್ಲಿ, ಗುದ್ಲಿ ಪೂಜೆ ಮಾಡಿದ್ದಾಗ್ಲಿ, ನೀವೇ ಮಾಧ್ಯಮ ಮಿತ್ರರಿದ್ದಾರೆ, ಎಲ್ಲರೂ ಒಂದು ಗುದ್ಲಿ ಪೂಜೆ ಆಗಿದ್ದೆ ಅಂತಕ್ಕಂಥದ್ದನ್ನ ಅವ್ರು ನಮ್ಗೆ ಹೇಳ್ಬೇಕು. ಈಗ ಶಾಸಕರು ತರಕಾಗಿದ್ರು, ಈಗ ಮಾಜಿ ಶಾಸಕರಿದ್ದಾರೆ, ಅವ್ರು ತರಲಿ. ನಮ್ಮ ಉದ್ದೇಶ ಅಂತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ನಾವು ಅದಕ್ಕೆ ಪ್ರೋತ್ಸಾಹ ನೀಡ್ತೀವಿ. ಕಾಂಗ್ರೆಸ್ ಅವರೇ ಮಾಡ್ಲಿ, ಬಿಜೆಪಿಯವರೇ ಮಾಡ್ಲಿ, ನಾವು ಅದನ್ನ ಪ್ರಶಂಸಿಸ್ತೀವಿ. ಹೌದಪ್ಪ, ಈಗ ಮಾಜಿ ಶಾಸಕರು ತಂದ್ರ ಅಂತೇಳಿ ಅಭಿನಂದಿಸ್ತೀವಿ. ಇವ್ರಿಗೆ ಇವ್ರ ಕೈಯಲ್ಲೂ ತರಕ್ಕಾಗಲ್ಲ, ತರೋದ್ರಲ್ಲೂ ಮೊಸರಲ್ಲಿ ಕಲ್ಲು ಹುಡ್ಕಂತ ಕೆಲಸನ ಯುವ ಕಾಂಗ್ರೆಸ್ ಮಿತ್ರರು ಮಾಡ್ತಾರೆ. ಹೇಳ್ತಾರೆ ತೀರ್ಥಹಳ್ಳಿನ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಜ್ಞಾನೇಂದ್ರ ಆಡಳಿತ ಮಾಡ್ತಾ ಇದ್ದಾರೆ, ಏನ್ ಮಾಡಿದ್ದಾರೆ ತೀರ್ಥಹಳ್ಳಿಗೆ ಜ್ಞಾನೇಂದ್ರ ಅಂತ ಹೇಳ್ಕೊಂಡು. ಇವ್ರ ಸಾಧನೆ ಏನಿದೆ ತೀರ್ಥಹಳ್ಳಿಲಿ?
ಹತ್ತು ವರ್ಷ
ಹತ್ತು ವರ್ಷ ಇವ್ರ ಅಧಿಕಾರದಲ್ಲಿ ಇದ್ರಲ್ಲಿ ಏನ್ ಸ್ಥಾನ ಸಾಧನೆ ಮಾಡಿದ್ದಾರೆ? ಜ್ಞಾನೇಂದ್ರ ಅವರು ಹೇಳ್ತಾರೆ, ಪ್ರವಾಸಿ ಯುವ ಕಾಂಗ್ರೆಸ್ ಮಿತ್ರ ಹೇಳ್ತಾರೆ, ಪ್ರವಾಸಿ ಹಬ್ ಮಾಡ್ಬೋದಿತ್ತು ತೀರ್ಥಹಳ್ಳಿನ, ಎಜುಕೇಶನ್ ಹಬ್ ಮಾಡ್ಬೋದಿತ್ತು, ನಿರುದ್ಯೋಗವನ್ನು ಸೃಷ್ಟಿ ಮಾಡ್ಬೋದಿತ್ತು ಅಂತಕ್ಕಂಥದ್ದನ್ನ ಇವ್ರು ಹೇಳ್ತಾರೆ. ಇಷ್ಟೆಲ್ಲ ವ್ಯವಸ್ಥೆ ಇಲ್ಲದೆ ಡಿಗ್ರಿ ಕಾಲೇಜನ್ನ ತಂದಿರತಕ್ಕಂಥದ್ದು ಶಾಸಕರು. ಇವತ್ತು ಬಡ ಮಕ್ಕಳು ಕೂಡ ಇವತ್ತು ಡಿಗ್ರಿ ಕಾಲೇಜಲ್ಲಿ ಓದ್ತಾರೆ. ಒಂದ್ ಸಾವಿರ ರೂಪಾಯಿ ಅಡ್ಮಿಷನ್ ಆಗಿ ಇವತ್ತು ಬಡ ಮಕ್ಕಳು ಕೂಡ ಡಿಗ್ರಿ ಕಾಲೇಜಲ್ಲಿ ಓದ್ತಾರೆ. ಆ ವ್ಯವಸ್ಥೆ ತಂದಿರತಕ್ಕಂಥದ್ದು ನಮ್ಮ ಮಾನ್ಯ ಶಾಸಕರು. ಹಾಗಾಗಿ ಇವರಲ್ಲಿ ಏನಾದರೂ ಹೊಸತನ ಇದ್ರೆ ಎಲ್ಲರೂ ಸೇರ್ಕೊಂಡು ನಾವು ಅದಕ್ಕೆ ಸಾಥ್ ಕೊಡ್ತೀವಿ, ಕೈ ಜೋಡ್ಸೋಣ. ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಇವ್ರು ಕೈ ಜೋಡ್ಸೋಣ, ನಿರುದ್ಯೋಗಿ ಕ್ಷೇತ್ರಕ್ಕೆ ನಾವು ಕೈ ಜೋಡ್ಸೋಣ. ಅದನ್ನ ಬಿಟ್ಕೊಂಡು ಎಲ್ಲದರಲ್ಲೂ ನಾವು ತಪ್ಪು ಹುಡುಕ್ತೀವಿ ಅಂತಕ್ಕಂಥದ್ದು ಮನೋಭಾವನೆ ನಾವು ಕೀಳು ಮನಸ್ಥಿತಿನ ಬಿಡ್ಬೇಕು. ಯಾಕಂತಂದ್ರೆ ನಾವೆಲ್ಲ ಯುವ ಮೋರ್ಚಾದ ಕಾರ್ಯಕರ್ತರು ಸೇರಿದ್ದೀವಿ ಅಂತ ಹೇಳಿದ್ರೆ ನಾವು ಈ ಈ ದೇಶನ, ಈ ಕ್ಷೇತ್ರನ ಹೆಚ್ಚು ಅಭಿವೃದ್ಧಿ ಜೊತೆ ತಗೊಂಡೋಗ್ಬೇಕು. ಆ ಮಾನಸಿಕತೆ ಬಿಟ್ಟು ಬಿಟ್ಟು ಕೆಳಮಟ್ಟದ ಮಾನಸಿಕತೆ, ಯಾರನ್ನೋ ಒಬ್ರನ್ನ ಕೀಳುಮಟ್ಟಕ್ಕೆ ಬೀಳ್ಸಂತ ಮನ ಮನಸ್ಥಿತಿಗೆ ನಾವು ಬರಬಾರ್ದು. ಹಾಗಾಗಿ ಹೆಂಡದಂಗಡಿ ಬಗ್ಗೆ ಶಾಸಕರದು ಆ ಬೆಂಬಲ ಇದೆ ಅಂತಕ್ಕಂಥದ್ನ ಯುವ ಮಿತ್ರರು ಮೊನ್ನೆ ಹೇಳಿದ್ದಾರೆ. ಹೆಂಡದಂಗಡಿ ಬೆಂಬಲ ಇದೆ ಅಂತ. ಅತಿ ಹೆಚ್ಚು ತೀರ್ಥಹಳ್ಳಿ ಹೆಂಡದಂಗಡಿ ಇರೋದೇ ಕಾಂಗ್ರೆಸ್ ಅವ್ರದ್ದು. ಅವ್ರು ಬೇಕಾದ್ರೆ ನಾಳೆ ಪಟ್ಟಿ ಪಟ್ಟಿ ದಾಖಲೆ ಬಿಡುಗಡೆ ಮಾಡ್ಲಿ, ನಾವು ಬಿಡುಗಡೆ ಮಾಡ್ತೀವಿ, ಬಹಿರಂಗ ನಾವು ಚರ್ಚೆ ಮಾಡ್ತೀವಿ.
ಬಹಿರಂಗ ಚರ್ಚೆಗೆ ನಾವು ರೆಡಿ ಇದ್ದೀವಿ. ನಾವು ಬಹಿರಂಗ ಚರ್ಚೆಗೆ ತಯಾರಿದ್ದೀವಿ.
ಅತಿ ಹೆಚ್ಚು ಹೆಂಡದಂಗಡಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ಅವ್ರದ್ದು, ಬಿಜೆಪಿ ಹೆಂಡದಂಗಡಿ ಇಲ್ಲ. ಬಿಜೆಪಿ ಅದಕ್ಕೆ ಹೆಂಡದಂಗಡಿ ಬೆಂಬಲ ಕೊಡ್ತಿಲ್ಲ. ತೀರ್ಥಹಳ್ಳಿಯಲ್ಲಿ ಲೆಕ್ಕ ಕೊಟ್ಟಿದ್ದಾರೆ, ಒಂಬೈನೂರಕ್ಕೂ ಅಧಿಕ ಹೆಚ್ಚಿನ ಹೆಂಡದಂಗಡಿಗೆ ಬಿಜೆಪಿ ಅವ್ರ ಬೆಂಬಲ ಇದೆ ಅಂತಕ್ಕಂಥದ್ದನ್ನ ಅವ್ರು ವ್ಯಕ್ತಪಡಿಸ್ತಾರೆ. ನಾಳೆನೆ ಬಂದ್ ಮಾಡ್ತೀವಿ. ಅವ್ರ ಜೊತೆ ಯುವ ಮೋರ್ಚಾದ ಕಾರ್ಯಕರ್ತರು ನಾವು ಅವ್ರ ಜೊತೆ ಸೇರ್ಕೊಂತೀವಿ. ನಾವು ಯಾವತ್ತು ಕಾನೂನು ಬಾಹಿರವಾಗಿ ಯಾವ ಚಟುವಟಿಕೆಗಳಿಗೂ ನಾವು ಭಾಗವಹಿಸ್ತವ್ರಲ್ಲ. ನಾವು ಪ್ರಾಮಾಣಿಕವಾಗಿ ಜನಗಳ ಜೊತೆ, ಜನಗಳಿಗೆ ನಿರಂತರವಾಗಿ ಸಂಪರ್ಕದಲ್ಲಿರ್ತಕ್ಕಂಥ ಕಾರ್ಯಕರ್ತರು ನಾವು, ಬಿಜೆಪಿ ಕಾರ್ಯಕರ್ತರು. ಸಂಘಟನೆಯ ಮೂಲ ಉದ್ದೇಶನೇ ನಮಗೆ ನಮ್ಮ ದೇಶದ ಹಿತರಕ್ಷ ಹಿತರಕ್ಷಣೆಗೋಸ್ಕರ ನಾವು ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರು. ಹಾಗಾಗಿ ಹೆಂಡದಂಗಡಿ ಬಗ್ಗೆ ಶಾಸಕರು ಅರಣ್ಯ ಅಧಿಕಾರಿಗಳ ಮುಂದೆ ಪ್ರತಿಭಟನೆ ಮಾಡಿದ್ರು ಅಂತ ಹೇಳಿದ್ರೆ ಅವ್ರು ಹೋಗಿರ್ತಕ್ಕಂಥದ್ದು ನಮ್ಮ ಬಿಜೆಪಿ ಪಕ್ಷದ ನಾಯ ನಾಯಕರಾಗಿರ್ತಕ್ಕಂಥ ಮೆಂಬರ್ ಆಗಿರ್ತಕ್ಕಂಥ ಸಿದ್ಧಾರ್ಥನವ್ರ ಮೇಲೆ ಕೇಸ್ನ ಅಲ್ಲಿಂದ ಆರ್ ಆರೋಪ ದುರದೃಷ್ಟದಿಂದ ಅದನ್ನ ಕೇಸ್ ದಾಖಲೆ ಮಾಡಿದ್ರು.
ದುರುದ್ದೇಶ
ನಾನು ಹೇಳ್ತಿರ್ತಕ್ಕಂಥದ್ದು ಪಂಚಾಯತಿಲಿ ಅದನ್ನ ಅನುದಾನ ಇಟ್ಟು ರಸ್ತೆಗೆ ಮಂಜೂರು ಮಾಡಿದ್ದಾರೆ, ಇಂಜಿನಿಯರ್ ಎಸ್ಟಿಮೇಟ್ ಮಾಡಿಕೊಟ್ಟಿದ್ದಾರೆ, ಕಾಂಟ್ರಾಕ್ಟರ್ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಪಂಚಾಯತಿ ಮೆಂಬರ್ದ ಯಾವ ಪಾತ್ರವೂ ಇಲ್ಲ. ಇವರ ಕಾಂಗ್ರೆಸ್ ನಾಯಕರ ಒತ್ತಡದಿಂದ ಆರ್ ಎಫ್ ನಮ್ಮ ಬಿಜೆಪಿಯ ನಾಯಕನ ಕುಗ್ಸೋ ಪ್ರಯತ್ನದಲ್ಲಿ ಆ ಕೇಸನ್ನ ದಾಖಲೆ ಮಾಡಿದ್ದಾರೆ. ಅದನ್ನ ಕೇಳಲಿಕ್ಕೆ ಶಾಸಕರು ಹೋದ್ರು ವಿನಃ ಹೆಂಡದಂಗಡಿ ಓಪನ್ ಮಾಡ್ಲಿಕ್ಕಾಗ್ಲಿ, ಹೆಂಡದಂಗಡಿ ಬೆಂಬಲ ಕೊಡ್ಲಿಕ್ಕಾಗ್ಲಿ ನಮ್ಮ ಶಾಸಕರು ಇಲ್ಲ. ನಾನು ಅದನ್ನ ಈಗಲೂ ಸ್ಪಷ್ಟವಾಗಿ ಹೇಳ್ತೀನಿ, ಅತಿ ಹೆಚ್ಚು ಹೆಂಡದಂಗಡಿ ಇರ್ತಕ್ಕಂಥದ್ದು ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅವ್ರದ್ದು. ಈ ದಿನಸಿ ಅಂಗಡಿಗಿಂತ ಹೆಚ್ಚಿನ ಹೆಂಡ ಹೆಂಡದಂಗಡಿ ತೀರ್ಥಹಳ್ಳಿಲಾಗಿದ್ದಾವೆ ಇವತ್ತು. ಅಷ್ಟು ಮಟ್ಟಕ್ಕೆ ಏನು ತೀರ್ಥಹಳ್ಳಿಯಲ್ಲಿ ಏನು ಕುಡುಕರಿಲ್ಲ. ಹಾಗಾಗಿ ಶಾಸಕರ ಬಗ್ಗೆ ಮಾತಾಡ್ತಕ್ಕಂತಹ ನೈತಿಕತೆಯನ್ನು ಕೂಡ ಯುವ ಕಾಂಗ್ರೆಸ್ ಮಿತ್ರರಿಗಿಲ್ಲ. ಯಾಕಂದ್ರೆ ನಾವು ಕೂಡ ಕಳೆದ ಅವಧಿಯಲ್ಲಿ ಕಿಮ್ಮನೆ ರತ್ನಾಕರ್ ಅವರು ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ತಮ್ಮ ಬದುಕನ್ನು ಹಾಳು ಮಾಡ್ಕೊಂಡು ಯುವ ಮೋರ್ಚಾದ ಯುವಕರು ಸಾರ್ವಜನಿಕ ಬದುಕಿಗೆ ಬರಬಾರ್ದು ಅಂತಕ್ಕಂತ ಹೇಳಿ ನಾವು ಅದನ್ನ ಅಪ್ರಿಷಿಯೇಟ್ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಇವತ್ತಿನ ಸಾರ್ವಜನಿಕ ಬದುಕಲ್ಲಿ ತನ್ನ ಕುಟುಂಬನ ಹಾಳು ಮಾಡ್ಕೊಂಡು ಯುವ ಯುವ ಯುವಕರು ಸಾರ್ವಜನಿಕ ಬದುಕು ಬರ್ತಾರೆ. ಎಲ್ರಿಗೂ ಆ ಅವಕಾಶಗಳು ಸಿಗಲ್ಲ, ಜನ ಸೇವೆ ಮಾಡೋಂಥ ಅವಕಾಶ ಎಲ್ರಿಗೂ ಸಿಗಲ್ಲ. ಕೆಲವೊಬ್ಬರು ಒಂದಿಷ್ಟು ಜನ ಮಿತ್ರರಿಗೆ ಸಿಗ್ತದೆ. ಅದನ್ನ ನಾವು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಮಾಡ್ಕೊಂಡು ಮಾಡಿದ್ರೆ ಮಾತ್ರ ಆ ಕೆಲಸ ಶಾಶ್ವತ ಆಗ್ತದೆ. ಆಮೇಲೆ ಇವ್ರ ಹಿನ್ನೆಲೆ ಏನು, ಇವರು ಅಕ್ಕಪಕ್ಕ ಕೂರಿಸ್ಕೊಂಡಂತಹ ಕಾರ್ಯಕರ್ತರದ್ದು, ಇವರ ಯುವ ಕಾಂಗ್ರೆಸ್ ಅವ್ರದ್ದು ಹಿನ್ನೆಲೆ ಏನು, ಇವರು ಏನು ಹಗಲದ ರಾತ್ರಿ ದಂಧೆ ಮಾಡ್ತಾರೆ, ಇವರು ಸಮಾಜದಲ್ಲಿ ಎಷ್ಟು ನೈತಿಕತೆಯಿಂದ ಬದುಕ್ತಾ ಇದ್ದಾರೆ ಅಂತಕ್ಕಂಥದ್ನ ಹೇಳ್ಕೊಂಡು ಪ್ರೆಸ್ ಮೀಟ್ ನೀವು ಕರಿಬೇಕು. ಇವ್ರ ಹಿನ್ನೆಲೆ ಕೆತ್ಕೋಕ್ ಹೋದ್ರೆ ಬಹಳ ಇದೆ. ಇವ್ರು ಯಾರ್ಯಾರು ಜೈಲಿಗೆ ಹೋಗಿ ಬಂದಿದ್ದಾರೆ, ಯಾರ್ಯಾರು ಯಾವ್ಯಾವ ದಂಧೆಲಿ ಭಾಗವಹಿಸಿದ್ದಾರೆ ಅಂತಕ್ಕಂಥದ್ನ ಹೇಳ್ತಾ ಸ್ಪಷ್ಟವಾಗಿ ಹೇಳ್ಬೇಕು. ಇವರು ಯಾವ್ದೊಂದು ಕಟ್ಟಡ ಸೋರ್ತಾ ಇದೆ ಮಾಡ್ಲಿ, ಈಗ ಯಾವ ಕಟ್ಟಡ ಸೋರ್ತಾ ಇದ್ರ ಬಗ್ಗೆನೂ ತನಿಖೆ ಆಗ್ಲಿ, ಸೇತುವೆ ಕೆಳಗಡೆ ಬಿದ್ದಿರೋದ್ರ ಬಗ್ಗೆನೂ ತನಿಖೆ ಆಗ್ಲಿ. ಯಾಕೆ ಅಲ್ಲೇನು ಕಮಿಟ್ ಆಗಿದ್ದಾರೆ ಇವರು? ಕಮಿಟ್ ಆಗಿದ್ದಾರೆ ಅಲ್ಲಿ? ದೊಡ್ಡ ದೊಡ್ಡವ್ರ ಮುಟ್ಟಂತ ದೊಡ್ಡವ್ರನ್ನ ಸಣ್ಣ ಪುಟ್ಟರ್ನ ಗುಬ್ಬಚ್ಚಿನ ಹೊಡೆದ ನಾಯಕರಾಗಲ್ಲ. ನಮಗ್ ತಾಕತ್ತಿದ್ರೆ ನಾವು ದೊಡ್ಡ ದೊಡ್ಡ ಮಟ್ಟದಲ್ಲೂ ಹೊಡಿಬೇಕು. ಕಟ್ಟಡ ಶೀತಲ ಆಗಿದ್ರ ಬಗ್ಗೆ ಮಾತಾಡ್ತಾರೆ. ಐವತ್ತಾರು ಕೋಟಿ ರೂಪಾಯಿ ಸೇತುವೆ ಒಂದ್ ವರ್ಷ ಆಗ್ಲಿಲ್ಲ, ಬಹಳ ವಿಕೋಪದಲ್ದಿರ ಮಳೆಗಾಲ ಬಂತ. ಯಾಕೆ ಬುಕ್ಲಾಪುರದ ರಸ್ತೆ ಉಳಿಲಿಲ್ವಾ? ಬುಕ್ಲಾಪುರದ ರಸ್ತೆ ಉಳಿಲಿಲ್ವಾ? ಕೇಳ್ಬೇಕಲ್ಲ ಯುವ ಕಾಂಗ್ರೆಸ್ ಅವರು. ಯಾಕೆ ಇವ್ರು ಕಮಿಟ್ ಆಗಿದಾರೆ ಅವ್ರ ಜೊತೆ?
ಎಡಗಾರು ಗುಡ್ಡೆಕೊಪ್ಪ ರಸ್ತೆಗಳು ಹಾಳಾಗಿದೆ, ಇವರೇ ಕಾರ್ಯಕರ್ತರು ಮಾಡಿದ್ದು.
ಹಾ, ಶೇಡ್ಗಾರು ಗುಡ್ಡೆಕೊಪ್ಪ ರಸ್ತೆಗಳೆಲ್ಲ ಹೋಗ್ಲಿಲ್ವಾ? ಮಾತಾಡ್ಬೇಕಲ್ಲ. ಯಾರೇ ಕಾಮಗಾರಿ ಮಾಡಿದ್ರು ಸಣ್ಣ ಪುಟ್ಟ ತೊಡಕುಗಳಾಗ್ತದೆ. ಅದಾದ್ರೆ ಯಾರೋ ಒಬ್ರು ಮಾಡಿದ್ನ ಪ್ರಶ್ನೆ ಮಾಡೋದ್ರಲ್ಲಿ ಇವ್ರ ಅರ್ಥ ಇಲ್ಲ. ನಾನು ಹೇಳ್ತಾ ಇರೋದು, ನಾವು ಸಾರ್ವಜನಿಕ ಬದುಕಲ್ಲಿದ್ದೀವಿ, ಎಲ್ಲ ಮಾಡೋಂಥದ್ದಲ್ಲ. ಅವ್ರ ಅವ್ರಿಗೆ ಯೋಜನೆಗಳಿದ್ರೆ ತರ್ಲಿ. ಇವತ್ ಇವತ್ ಇವರು ಕೂಡ ಅವ್ರದೇ ಸರ್ಕಾರ ಇದೆ, ಅವ್ರದೇ ಯೋಜನೆಗಳಿದಾವೆ, ಅವ್ರಿಗೆ ಹೋಗಿ ಕ್ಷೇತ್ರಕ್ಕೆ ಒಂದಿಷ್ಟು ಅನುದಾನಗಳು ತರ್ಲಿ, ಅವರ ಗುತ್ತಿಗೆದಾರರೇ ಕೆಲಸ ಮಾಡ್ಲಿ, ನಾವು ಖುಷಿ ಪಡ್ತೀವಿ. ಹಳ್ಳಿ ಹಳ್ಳಿ ರಸ್ತೆ ಇಲ್ಲ ಇವತ್ತು, ಅವ್ರು ತರ್ಲಿ, ನಮ್ಗೆ ಖುಷಿ ಪಡ್ತೀವಿ. ಅವ್ರು ಇನ್ನೂ ಕೆಳಮಟ್ಟಕ್ಕೆ ಹೋಗ್ತಾರೆ. ಹಳ್ಳಿ ಹಳ್ಳಿ ಹೋಗಿ ಕೇಳಿದ್ರೆ ಜ್ಞಾನೇಂದ್ರಣ್ಣ ಏನಂತಕ್ಕಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ನಾವೆಲ್ಲ ಜ್ಞಾನೇಂದ್ರಣ್ಣನ ಶಿಸ್ತು ಸಂಘಟನೆ ನೋಡ್ಕೊಂಡು ನಾವು ಅವ್ರ ಜೊತೆ ಕೆಲಸ ಮಾಡ್ತಿದ್ವಿ. ಯಾಕಂತ ಹೇಳಿದ್ರೆ ಒಬ್ಬ ಜನನಾಯಕ, ಜನಸೇವಕ, ಒಬ್ಬ ಗೃಹ ಸಚಿವ ಆದ್ರೂ ಕೂಡ ಕ್ಷೇತ್ರದಲ್ಲಿ ತಂದೆ ಆದಂತ ಛಾಪು ಮೂಡಿಸ್ಕೊಂಡು ವಾರದಲ್ಲಿ ಎರಡು ದಿನ ಸಮಯವನ್ನು ಕ್ಷೇತ್ರ ಜನಕ್ಕೋಸ್ಕರ ಕೊಟ್ಟಿರುವಂತ ನಾಯಕ ಯಾರು ಇದ್ರೆ ಅದು ಆರ್ಗ ಜ್ಞಾನೇಂದ್ರಣ್ಣ. ಹಾಗಾಗಿ ಅವ್ರ ಬಗ್ಗೆ ಮಾತಾಡ್ತಕ್ಕಂಥ ಮಾಧ್ಯಮ ಇದೆ ಅಂತ ಹೇಳ್ಕೊಂಡು ಎಲ್ಲದನ್ನೂ ಒಟ್ಟಾಸಿ ಮಾತಾಡೋಂಥದ್ದು ಕೆಲಸವನ್ನ ಯುವಕ ಕಾಂಗ್ರೆಸ್ ಅವ್ರು ಬಿಡ್ಬೇಕು. ಹಾಗೆ ಅವರು ಈ ಕೆಟ್ಟ ಮನಸ್ಥಿತಿನ ನಂಜೇಶ ಅಂತಕ್ಕಂಥ ಪದಗಳನ್ನು ಕೂಡ ಬಳಸಿದ್ದಾರೆ ಸಂದೇಶ ನಂಗೆ.
ನಂಜೇಶ್ ಅಂತಕ್ಕಂಥ ಅವರು ವಿಕೃತ ಮನಸ್ಥಿತಿಯನ್ನ ನಮ್ಮ ಅಧ್ಯಕ್ಷರು ತಿಳಿಸ್ಕೊಟ್ಟಿದ್ದಾರೆ. ಅವ್ರ ವಿಕೃತ ಮನಸ್ಥಿತಿಯಲ್ಲೇ ಅವರು ಅದನ್ನ ವ್ಯಕ್ತಪಡಿಸಿದ್ದಾರೆ. ಸಂದೇಶಣ್ಣನ ವ್ಯಕ್ತಿತ್ವ ಎಂಥದ್ದು, ಸಂದೇಶಣ್ಣ ಈ ಸಮಾಜದಲ್ಲಿ ಏನ್ ಕೊಡುಗೆ ಇದೆ, ಸಂದೇಶಣ್ಣನ ವ್ಯಕ್ತಿ ಎಂತ ಜನ ಅಂತಕ್ಕಂಥದ್ದನ್ನ ಜನ ಒಪ್ಪಿದ್ದಾರೆ. ನಾಲ್ಕು ಬಾರಿ ಆ, ಮುಂಚ ಪಟ್ಟಣ ಪಂಚಾಯತಿಗೆ ಅವ್ರನ್ನ ಆಯ್ಕೆ ಮಾಡಿ ಕಳ್ಸಿ ಆ ವೇದಿಕೆ ಮೇಲೆ ಕೂರಿಸಿದಾರಲ್ಲ, ನವೀನ್ ಹೆದ್ದರ್ದು ಏನ್ ಸಾಧನೆ ಇದೆ, ಏನ್ ಹೋರಾಟ ಇದೆ ಅಂತ ಕೇಳಿ ನಾನು ನಾ ಯಾವ್ದು ಮಾತಾಡೋ ಮುಂಚೆ ಯಾವ್ದನ್ನಾದ್ರೂ ಸ್ಪಷ್ಟವಾಗಿ ತಿಳ್ಕೊಬೇಕು. ನವೀನ್ ಹೆದ್ದರಿಗೆ ಬಿಜೆಪಿ ತಾಲೂಕಿನ ಅಧ್ಯಕ್ಷ ಅಂತೇಳಿ ಯಾರು ವೇದಿಕೆ ಮೇಲೆ ಕೂರಿಸ್ಲಿಲ್ಲ. ದಸರಾ ಕಮಿಟಿಯ ಉಪಾಧ್ಯಕ್ಷರು ಅಂತಕ್ಕಂಥದ್ದು ಕಮಿಟಿ ತೀರ್ಮಾನ ಮಾಡಿದೆ, ಕಮಿಟಿಲಿ ಅವ್ರ ಹೆಸರಿದೆ. ಆ ಉದ್ದೇಶಕ್ಕೋಸ್ಕರ ನವೀನ್ ಹೆದ್ದರನ್ನ ವೇದಿಕೆ ಮೇಲೆ ಕೂರಿಸಿದ್ರು. ದಯಮಾಡಿ ಇವರು ಒಂದು ಕಾರ್ಡ್ ಕೊಟ್ಟಿರ್ತಾರೆ, ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾರ್ಯಾರು ಆ ಕಮಿಟಿಲಿ ಇದ್ದಾರೆ, ಉದ್ಘಾಟನೆ ಕಮಿಟಿಲಿ ಯಾರ್ಯಾರು, ಅತಿಥಿ ಕಮಿಟಿಗಳು ಯಾರಿದ್ದಾರೆ ಅಂತ ಹೇಳ್ಕೊಂಡು ಅದನ್ನ ಪ್ರಸ್ತಾಪ ಮಾಡಬೇಕು. ಈಗ ಅದರಲ್ಲಿ ನಾಡ ಹಬ್ಬ ದಸರಾ ಅಂತ ಹೇಳ್ಕೊಂಡು ಇಡೀ ರಾಜ್ಯನೇ ಆಚರಿಸ್ತಕ್ಕಂಥ ಹಬ್ಬ ನಾಡ ಹಬ್ಬ. ಅದರಲ್ಲಿ ಮೊಸರಲ್ಲಿ ಕಲ್ಲು ಹುಡ್ಕಂತ ಕೆಲಸನ ಕಾಂಗ್ರೆಸ್ ಅವ್ರು ಮಾಡಬಾರ್ದು. ಅವರು ಪಟ್ಟಣ ಪಂಚಾಯತಿ ಹಣ ಕೊಟ್ಟಿದ್ದ ವಿರೋಧ ಮಾಡ್ತೀವಿ ಅಂತಕ್ಕಂಥದ್ದನ್ನ ಬಗ್ಗೆ ನಮ್ಮ ಸ್ಪಷ್ಟವಾಗಿ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ಅದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ರ ಬಗ್ಗೆ ನಮ್ದೇನು ವಿರೋಧ ಇಲ್ಲ. ಆದ್ರೆ ಅದನ್ನ ಗಮನಕ್ಕೆ ತಂದು ಆ, ಪಟ್ಟಣ ಪಂಚಾಯತಿಯ ಸದಸ್ಯರು ಗಮನಕ್ಕೆ ತಂದು ಮಾಡ್ಬೇಕಿತ್ತು ಅಂತಕ್ಕಂಥದ್ದನ್ನ ನಮ್ಮ ನಾಯಕರು ಹೇಳಿದ್ದಾರೆ. ಅಷ್ಟು ಬಿಟ್ರೆ ಅದಕ್ಕೆ ವಿರೋಧ ಆಗ್ಲಿ, ಹುಲಿ ಕುಣಿತಕ್ಕೆ ವಿರೋಧ ಆಗ್ಲಿ ನಮ್ಮ ಪಾರ್ಟಿ ಕಡೆಯಿಂದ ಇಲ್ಲ. ಯಾಕಂದ್ರೆ ಸ ಅವ್ರು ಹೇಳ್ತಾರೆ ಸಣ್ಣ ಸಣ್ಣ ವರ್ಗದ ಜನಗಳು ಹುಲಿ ಹುಲಿ ಕುಣಿತವನ್ನ ಮಾಡ್ತಾರೆ, ಹಿಂದುಳಿದ ವರ್ಗದವ್ರು ಮಾಡ್ತಾರೆ ಅಂತಕ್ಕಂಥದ್ದು ಹೇಳ್ತಾರೆ.
ಹಿಂದುಳಿದ ವರ್ಗದವರು
ಹುಲಿ ಕುಣಿತ ಘಟ್ಟದ ಕೆಳಗಿನ ಭಾಗದ ಒಂದು ಸಂಸ್ಕೃತಿ ಅದು. ಅದನ್ನ ಎಲ್ಲಾ ವರ್ಗದ ಜನರು ಮಾಡ್ತಾರೆ, ಅದನ್ನ ನಾವು ಅಭಿನಂದಿಸ್ತೀವಿ. ಇವರಿಗೆ ಇವ್ರಿಗೆ ಏನಂತ ಹೇಳಿದ್ರೆ ಇವ್ರ ಸಂಪ್ರದಾಯಗಳನ್ನೇ ಗೊತ್ತಿಲ್ಲದಿರ್ತಕ್ಕಂಥ ಮನಸ್ಥಿತಿ ಕಾಂಗ್ರೆಸ್ ಅವರು, ಸಂಪ್ರದಾಯಗಳ ಬಗ್ಗೆನೇ ತಿಳುವಳಿಕೆ ಇಲ್ದಿರ್ತಕ್ಕಂಥ ಮನಸ್ಥಿತಿ ಕಾಂಗ್ರೆಸ್ ಅವರು. ಇವರು ಅವರ ಅವರಿಗೆ ಈ ಸಂಪ್ರದಾಯಗಳಾಗ್ಲಿ ಈ ದೇವರ ಮಹಿಮೆಗಳಾಗ್ಲಿ ಅವ್ರು ತಿಳ್ಕೊಂಡವರೇ ಅಲ್ಲ. ಅವರು ಚುನಾವಣೆಗೋಸ್ಕರ ಕೆಲವೊಂದನ್ನ ಮಾಡ್ತಾರೆ ವಿನಃ ಅವರಿಗೆ ದೇವರ ಬಗ್ಗೆ ಅಭಿಮಾನ ಆಗ್ಲಿ, ದೇವರ ಬಗ್ಗೆ ಅತಿಯಾದಂಥ ಕಾಳಜಿ ಆಗ್ಲಿ ಅವರಿಗೆ ಖಂಡಿತವಾಗ್ಲೂ ಇಲ್ಲ. ಈಗ ವಕ್ಫ್ ಬೋರ್ಡ್ ಬಗ್ಗೆ ಆಗ್ಲಿ ಇವ್ರು ಮಾತಾಡ್ಬೋದಲ್ಲ ಕಾಂಗ್ರೆಸ್ ಯುವ ನಾಯಕರು. ಅಂದ್ರೆ ನಾನ್ ಮುಟ್ಟಿದೆಲ್ಲ ನಂದೇ ವಕ್ಫ್ ಬೋರ್ಡ್, ನಾನ್ ಮುಟ್ಟಿದ್ದೆಲ್ಲ ನಾನು ಈ ಹಿಂದೆಲ್ಲ ಹೇಳ್ತಾರೆ ನಾನು ಮುಟ್ಟಿದ್ದೆಲ್ಲ ಜಾಗ ನಂದೇ ಅನ್ನೋಂಥ ಮನಸ್ಥಿತಿ ವಕ್ಫ್ ಬೋರ್ಡ್ ಬಂದಿದೆ. ವಕ್ಫ್ ಬೋರ್ಡ್ ವಿಚಾರವಾಗಿ ಮಾತಾಡ್ಬೋದಲ್ಲ ಇವರು? ಯಾಕೆ ಅದಕ್ಕೆ ಈಗ ರೈತರಿಗೆ ನೋಟಿಸ್ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಹೋರಾಟ ಮಾಡ್ಬೋದಲ್ಲ?
ಅಲ್ಲ, ಆರ್ಗದಲ್ಲಾಗಿದೆ, ಬಡ್ಗದ್ದಲ್ಲಾಗಿದೆ,
ಹಾ, ಆರ್ಗದಲ್ಲಿ ಆರ್ಗದಲ್ಲಿ ಅರಣ್ಯ ಇಲಾಖೆಯ ಜಾಗನ ವಕ್ಫ್ ಬೋರ್ಡ್ ಅಂದ್ರೆ ಈ ವಕ್ಫ್ ಬೋರ್ಡ್ ಇಂದ ಯಾವ ರೀ ಹಾ ಮಂಡಗದ್ದೆ ವಕ್ಫ್ ಬೋರ್ಡ್ ಇಂದ ಆಡಳಿತ ಹೆಂಗಿದೆ ಅಂತ ಹೇಳಿದ್ರೆ ಹಿಂದೆ ಬ್ರಿಟಿಷರು ಆಡಳಿತ ಮಾಡ್ತಾ ಇದ್ರು, ಒಂದು ಸರ್ಕಲ್ ಹಾಕ ಸರ್ಕಲ್ ಹಾಕೊಂತ ಇದ್ರು ಬ್ರಿಟಿಷರು, ಇದಿಷ್ಟೆಲ್ಲ ನಂದೇ ಅಂತ ಹೇಳಿ ನಂದೇ ಅಂತ ಒಂದು ಚೈನ್ ಹಾಕ್ತಿದ್ರು.
ಮಂಡಗದ್ದೆ.
ಆ ತರದ್ದು ವಕ್ಫ್ ಬೋರ್ಡ್ ಕಾನೂನು ಇದೆ, ಅದ್ರ ಬಗ್ಗೆ ಮಾತಾಡಲ್ಲ. ಸ್ವಪಕ್ಷದಲ್ಲಿ ಇದ್ದು ಇವರು ಅಸಹಾಯಕರಾಗಿದ್ದಾರೆ ಅಂತ ನನಗೆ ಅನಿಸ್ತದೆ. ಯಾಕಂತ ಹೇಳಿದ್ರೆ ಈ ಕಾಂಗ್ರೆಸ್ ಅವರು ಒಂಥರ ಈ ಹಿಂದೂಗಳ ಭಾವನೆಗಳ ಧಕ್ಕೆ ತರೋದ್ರ ಜೊತೆಗೆ ಇವರು ಅಸಹಾಯಕರಾಗಿದ್ದಾರೆ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಹಿಂದೂಗಳು ಅಂತಕ್ಕಂಥದ್ದು ನಮ್ಗೆ ಮನಸ್ಥಿತಿ ಬರ್ತದೆ. ಹಾಗಾಗಿ
ರಿಸಲ್ಟ್ ಏನಾಯ್ತು ಸರ್? ರಿಸಲ್ಟ್ ಏನು ಬಂತು?
ಯಾವುದೇ ಕಾರಣಕ್ಕೂ ರಾಜಕಾರಣಕ್ಕೆ ದೈವವನ್ನು ಎಳಿಬೇಡಿ.
ದೈವ ದೈವ ದೈವನ ದೈವ ನೋಡ್ಕೊಳ್ಳುತ್ತೆ ಅಂತ ಹೇಳಿದ್ರು. ಅದ್ರ ಮೇಲೆ ಅದ್ರ ಅವ್ರದ್ದು ಅದಕ್ಕೆ ಉತ್ತರನೇ ಇಲ್ಲ.
ಹಾ, ಏನು ರಿಸಲ್ಟ್ ಏನು ಬಂತು ಅವರಿಗೆ?
ಆಮೇಲೆ ಮೊದಲನೇದಾಗಿ ಅಣ್ಣ, ಮೊದಲನೇದಾಗಿ ನಾವಿಲ್ಲಿ ಸೇರ್ತಕ್ಕಂಥ ಒಂದು ಹೊಸ ಟೀಮ್ ಇದು. ಯುವ ಮೋರ್ಚಾಕ್ಕೆ ಬೇರೆ ಬೇರೆ ನಾವು ಜವಾಬ್ದಾರಿಗಳನ್ನು ಮಾಡಿಕೊಂಡು ಈಗ ತಾಲೂಕು ಕಮಿಟಿ ನಾವೀಗ ಕೂತಿದ್ದೀವಿ. ಬಟ್ ವಿಷಯ ಏನಂದರೆ, ಯಾರು ಕೂಡ ನಾವೇನೋ ಆಗ್ಬೇಕಂತ ಬಂದವರಲ್ಲ. ಒಂದು ಮೋದಿಯ ನಾಯಕತ್ವ ಮತ್ತು ಜ್ಞಾನೇಂದ್ರಣ್ಣ ನಾಯಕತ್ವ ಮತ್ತು ಬಿ ಜೆ ಪಿ ಸಿದ್ಧಾಂತ ವಿಚಾರಗಳನ್ನು ಒಪ್ಪಿ ಬಂದಂಥವ್ರು. ಯಾವುದೋ ಹಿನ್ನೆಲೆ, ಒಂದು ಕುಟುಂಬ ಹಿನ್ನೆಲೆ, ಅಂದರೆ ತಂದೆ ರಾಜಕೀಯದಲ್ಲಿದ್ದೋ ಮತ್ತೊಂದು ಮಗದೊಂದು ಈ ರೀತಿ ಬಂದವರಲ್ಲ. ಎಲ್ಲರೂ ಕೂಡ ಮಧ್ಯಮ ವರ್ಗದ ಯುವಕರು ಸಿದ್ಧಾಂತನ ಒಪ್ಪಿ ಬಂದು ಇಲ್ಲಿ ಕೂತಿರ್ತಂಥವ್ರು. ಆದರೆ ಇವ್ರು ಹೇಳಿದಕ್ಕೆಲ್ಲ ಒಂದೊಂದು ಪಾಯಿಂಟ್ಗಳನ್ನು ನಾನು ಸೇರಿಸ್ತಾ ಬರ್ತೀನಿ ಅಷ್ಟೇ. ಈ ಹುಲಿ ವೇಷದ್ದು ಚರ್ಚೆಗೆ ಬಂದಾಗ ಈ ನಮ್ಮ ವಕ್ತಾರರಂತ ಅವ್ರು ಪದೇ ಪದೇ ಅವ್ರ ಹೆಸರು ಹೇಳೋದ್ರಿಂದ ಅವ್ರಿಗೆ ಭಾಳ ಖುಷಿನೇ ಬಿಟ್ಟರೆ ಮತ್ತು ಅವರಿಗೇನು ಬೇಜಾರಾಗಂಥದ್ದು ಏನೂ ಇಲ್ಲ, ಅವ್ರಿಗೆ ಭಾಳ ಖುಷಿ ಆಗುತ್ತೆ ಹೇಳೋದು ಒಂದು ಲೆಕ್ಕಕ್ಕೆ. ಅದಕ್ಕೋಸ್ಕರ ನಾವು ಹೆಸರು ಹೇಳಕ್ ಹೋಗಲ್ಲ. ವಕ್ತಾರರು ವಕ್ತಾರರು ಅನ್ನೋದು ವಕ್ರ ಅಂದ್ರೂ ಏನೂ ತಪ್ಪಲ್ಲ. ಅದು ವಿಷಯ ಏನಂದ್ರೆ, ಇದೇ ಹಿಂದೆ ಒಂದು ಎರಡು ವರ್ಷದ ಚುನಾವಣಾ ಸಮಯದಲ್ಲಿ ನಿಮಗೆ ಪತ್ರಕ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರೋರೇ ಇರೋದಿಲ್ಲ. ಒಂದು ಬರವಣಿಗೆ ಬರೆದಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಅವರು ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರಿಗೆ ಹೀರೋ ಅಂತ ಅವ್ರಿಗೊಂದು ಇದಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಆಕ್ಟಿವ್ ಆಗಿರೋರು ಅವರು. ಏನು ಬರ್ದಿದ್ರು ಅಂದ್ರೆ, ದಕ್ಷಿಣ ಕನ್ನಡದ ಅಂಧ ಭಕ್ತರ ಅಂತ ಹೇಳಿ ಡಬಲ್ ನೆಟ್ ಕಾಮ ಹಾಕಿ ಅಂಧ ಭಕ್ತರ ಇನ್ಫ್ಲುಯೆನ್ಸ್ ಇಂದ ಇಲ್ಲಿ ತೀರ್ಥಹಳ್ಳಿ ಇದೆ, ತೀರ್ಥಹಳ್ಳಿಲಿ ಬಿಜೆಪಿ ಇದೆ ಅಂತ. ಅಂಧ ಭಕ್ತರು ಅಂದ್ರೆ ಅರ್ಥ ಏನು ನಿಮಗೆ ಗೊತ್ತಿರಲಿ. ಅವ್ರಿಗೆ ಯಾರ ಬಗ್ಗೆನೂ ಒಂದು ಗೌರವ ಇಲ್ಲ. ಇಲ್ಲಿ ಹುಲಿ ವೇಷ ಅನ್ನೋದು ಕೂಡ ಮಲೆನಾಡಲ್ಲೂ ಕೂಡ ಅದು ಸ್ವಲ್ಪ ಇಲ್ಲಿ ಇದೆ. ಆದರೆ ದಕ್ಷಿಣ ಕನ್ನಡದಲ್ಲಿ ಇವ್ರು ಹೇಳ್ ಹೇಳ್ದಂಗೆ ಹಿಂದುಳಿದ ವರ್ಗದವ್ರಿಗೆ ಮಾತ್ರ ಅದು ಸೀಮಿತವಾಗಿಲ್ಲ. ಇವರು ಫಸ್ಟ್ ಆಫ್ ಆಲ್ ಅಲ್ಲಿಯ ಸಂಸ್ಕೃತಿಗೆ, ಈ ಮಣ್ಣಿನ ಸಂಸ್ಕೃತಿಗೆ, ಈ ಮಣ್ಣಿನ ಒಂದು ಇದಕ್ಕೆ ಒಂದು ಗೌರವವನ್ನು ಕೊಡ್ ಕೊಡಿಯೋದನ್ನು ಕೊಡೋದನ್ನು ಕಲಿಬೇಕು. ಅಂಧ ಭಕ್ತರು ಅಂದ್ರೆ ದಕ್ಷಿಣ ಕನ್ನಡದ ಇಲ್ಲೇನು ಸಣ್ಣ ಪುಟ್ಟ ಸಮುದಾಯ ಇದಾರೋ ಅವರೆಲ್ಲರೂ ಕೂಡ ದಕ್ಷಿಣ ಕನ್ನಡ ಮೂಲದಿಂದ ಬಂದವರು. ಅವರಿಗೆ ಮೊದಲನೇದಾಗಿ ಅಲ್ಲೇ ಕೂಡ ಗೌರವ ಕೊಡುವಂಥ ಕೆಲಸಗಳನ್ನ ಇವರು ಮಾಡಿಲ್ಲ, ಯಾರು ಈ ವಕ್ತಾರರು. ಹಾಗಾಗಿ ಈ ಹುಲಿ ವೇಷದಲ್ಲಿ ಒಂದು ನಾಟಕ ಒಂದು ಬೇಡ. ರಾಜಕೀಯವಾಗಿ ಇವರೆಲ್ಲ ಅದನ್ನ ಬಳಸ್ಕೊಳ್ಳೋದೊಂದು ಬೇರೆ. ಆದ್ರೆ ಜ್ಞಾನೇಂದ್ರ ಅಣ್ಣನವರು ಅವರ ನಾಯಕತ್ವ ಹೇಗಿದೆ ಅಂದ್ರೆ, ಅವತ್ತಿಂದನೂ ಈ ಸಣ್ಣ ಪುಟ್ಟ ಸಮುದಾಯದವರನ್ನೇ ಇಟ್ಕೊಂಡು ಬಿಜೆಪಿನ ಅವರು ಗೆಲ್ತಾ ಬಂದವರು. ಆಮೇಲೆ ಸಣ್ಣ ಪುಟ್ಟ ಸಮುದಾಯದವರಿಗೆ ಒಂದು ಏನಾರು ಒಂದು ತೊಂದರೆ ಆದಾಗ ಮೊದಲು ಬರ್ತಾ ಇದ್ದ ಬರ್ತಕ್ಕಂಥ ನಾಯಕರು ಯಾರು ಇದ್ರೆ ಅದು ಆರ್ಗ ಜ್ಞಾನೇಂದ್ರ ಅಣ್ಣವರು. ನಿಮಗೂ ಗೊತ್ತಿದೆ, ಅದು ಎಲ್ಲ ಇಡೀ ಸಮ ತಾಲೂಕಿನ ಸಮಾಜದ ಎಲ್ಲರಿಗೂ ಗೊತ್ತಿದೆ, ಸಮಸ್ತ ಮತದಾರರಿಗೂ ಗೊತ್ತಿದೆ. ಇವರು ಹೊಸದಾಗಿ ಬಂದು ಇದನ್ನೇನೋ ಬೇರೆ ಕ್ರಿಯೇಟ್ ಮಾಡೋದು ಬೇಡ, ಅದನ್ನೇನೋ ಬೇರೆ ಕಡೆ ಎಳೆಯೋದು ಅಂತದ್ದು ಬೇಡ. ಆಮೇಲೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಾವೆಲ್ಲೂ ಕೂಡ ಕಾಂಗ್ರೆಸ್ಸಿನ ಮಾಜಿ ಶಾಸಕರ ಬಗ್ಗೆ ಮತ್ತೊಬ್ಬರು ನಾಯಕರ ಬಗ್ಗೆ ಮಾತಾಡ್ತಿಲ್ಲ. ಯಾಕಂದ್ರೆ ನಮ್ಮಲ್ಲೊಂದು ಸಂಸ್ಕೃತಿ ಕಲಿಸಿದ್ದಾರೆ, ನಿನ್ನ ಮಿತಿ ಏನಿದೆಯಪ್ಪ ಅಂತ. ನಮ್ಮ ಮಿತಿನ ಅರ್ಥಕೊಂಡು ನಾವು ಮಾತಾಡ್ಕೊ ಮಾತಾಡ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲರೂ ಕೂಡ ಸಾರ್ವಜನಿಕ ಜೀವನದಲ್ಲಿ ಬಹಳ ಕಷ್ಟ ಇದೆ. ಇವತ್ತಿನ ಸಾರ್ವಜನಿಕ ಜೀವನದಲ್ಲಿ ಕುಟುಂಬವನ್ನು ಬಿಟ್ಟು ಏನು ಖಾಲಿ ಜೇಬಲ್ ಬಂದು ರಾಜಕೀಯ ಮಾಡೋದಿದೆಯಲ್ಲ, ಬಹಳ ಕಷ್ಟ ಇದೆ. ಅವರೆಲ್ಲ ಬಂದು ಸಮಾಜ ಸೇವೆ ಮಾಡ್ತಾರೆ, ಅವ್ರದೇ ಆದಂತ ಒಂದು ಕೊಡುಗೆ ಇರುತ್ತೆ. ಆದ್ರೆ ಜ್ಞಾನೇಂದ್ರ ಅವ್ರ ಬಗ್ಗೆ ಮಾತಾಡಿದ್ದು ಈ ಮನುಷ್ಯ ಅದು ಯಾವ ರೀತಿ ಮಾತಾಡಿದಂದ್ರೆ ಒಟ್ರಾಶಿ ಯಾರೋ ಒಬ್ಬ ಈ ಸ್ಟೇಟ್ ಲೀಡರು ಲೆವೆಲಲ್ಲಿ ಮಾತಾಡ್ತಾರೆ. ಏ ಎಲ್ಲೂ ಹೋಗ್ತಿದೆ. ಆಮೇಲೆ ಜನ ನೋಡ್ತಾರೆ. ಇಲ್ಲಿ ಬೆಳೆಯೋದಂದ್ರೆ ಅಷ್ಟು ಸುಲಭ ಅಲ್ಲ ಅಣ್ಣ, ತೀರ್ಥಹಳ್ಳಿ ತಾಲೂಕಲ್ಲಿ ಬೆಳೆಯೋದು ಸುಲಭ ಅಲ್ಲ. ಜನ ಒಂದೊಂದು ಇಂಚನ್ನು ನೋಡ್ತಾರೆ, ಗಮನ ಕೊಡ್ತಾರೆ, ಇವಂದೇನಿದೆ ಅಂತ. ಸುಮ್ಮನೆ ಬಹಳ ನೈಸಾಗಿ ಮಾತಾಡಿದ್ರೆ ಆಗಲ್ಲ. ಎಲ್ಲರಿಗೂ ಗೌರವ ಕೊಡೋದನ್ನ ಕಲಿಬೇಕು. ಎದುರುಗಡೆ ಇರೋ ಇದರ ವಿಚಾರದಲ್ಲಿ ಇರುತ್ತೆ, ತದ್ವಿರೋಧ ಇರುತ್ತೆ, ವಿಚಾರದ ಬಗ್ಗೆ ಮಾತಾಡೋಣ. ವೈಯಕ್ತಿಕವಾಗಿ ಏನೋ ಕೆಟ್ಟ ಕೆಟ್ಟ ಪದದಲ್ಲಿ ಒಬ್ಬ ಮಾಜಿ ಗೃಹ ಸಚಿವರಿಗೆ ಮಾತಾಡೋಂಥ, ಏಕವಚನದಲ್ಲಿ ಮಾತಾಡೋಂಥ ದೊಡ್ಡ ದೊಡ್ಡ ಮಟ್ಟಕ್ಕೆ ಇವ್ರು ಬಂದಿಲ್ಲ. ಪಕ್ಷದಲ್ಲಿ ಏನೋ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಅದು ಯಾವ ಜವಾಬ್ದಾರಿ ನಮಗೆ ಗೊತ್ತಿಲ್ಲ. ಪಕ್ಷದಲ್ಲಿ ಕೊಟ್ಟು ಕೂಡ ಇಲ್ಲಿ ಜ ಲೋಕಲ್ ಜನಗಳಿಗೆ ಗೊತ್ತಿರಲ್ಲ. ಅದು ಮಾತಾಡೋದನ್ನ ಸ್ವಲ್ಪ ನೋಡ್ಕೊಂಡು ಮಾತಾಡ್ಬೇಕಾಗುತ್ತೆ. ಯಾಕಂದ್ರೆ ಆರಗ ಜ್ಞಾನೇಂದ್ರ ಅವ್ರನ್ನ ಪ್ರೀತಿಸೋಂಥ ವ್ಯಕ್ತಿಗಳು ಇವಾಗ ಬಹಳಷ್ಟು ಜನ ಇದ್ದಾರೆ. ಇವ್ರಿಗೆ ಗೊತ್ತಿ, ಇವ್ರ ಮೂಲೆ ಮೂಲೆ ಸೇ ಗೊತ್ತೇ ಇಲ್ಲ.
ಅವ್ರ ಪಕ್ಷದಲ್ಲೂ ಇದ್ದಾರೆ.
ಅವ್ರ ಪಕ್ಷದಲ್ಲೂ ಕೂಡ ಜ್ಞಾನೇಂದ್ರ ಅವರ ಪ್ರೀತಿಸಂತ ಗೌರವಂತ ಕೊಡುವಂಥ ವ್ಯಕ್ತಿಗಳು ತುಂಬಾ ಜನ ಇದ್ದಾರೆ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿದ್ರೆ ಬಹಳ ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ. ಕಾರ್ಯಕ್ರಮಗಳು ಅದು ಏನು ಆ ಚುನಾವಣೆದು ಸದಸ್ಯತ್ವ ಅಭಿಯಾನ ಅಂತ ನಮ್ಮ ಪಕ್ಷದಲ್ಲಿ ಹೇಗೋ ಆಗುತ್ತೋ ಅವ್ರ ಪಕ್ಷದಲ್ಲೂ ಅದೇ ರೀತಿ.
ಚುನಾವಣೆ
ನಮ್ಮ ಕ್ರಮಗಳು ಬೇರೆ, ಅವ್ರ ಕ್ರಮಗಳು ಬೇರೆ. ಇವರೇನು ಮೊನ್ನೆ ಕಾಲೇಜುಗಳಿಗೆಲ್ಲ ಹೋಗಿ ಸದಸ್ಯತ್ವ ಅಭಿಯಾನ ಮಾಡಿದ್ರಲ್ಲ, ಇವ್ರು ಹೇಳಿದ್ರಲ್ಲ, ಇಲ್ಲಿದೆ ಈ ಪತ್ರಿಕೆಯಲ್ಲಿದೆ, ಇಪ್ಪತ್ತೈದು ಸುಮಾರು ಸೋರುವ ಕಟ್ಟಡಗಳು, ಕುಸಿದ ಸೇತುವೆಗಳು, ತೊಳೆದು ಹೋದ ರಸ್ತೆಗಳು ಶಾಸಕ ಆರಗ ಆರಗ ಜ್ಞಾನೇಂದ್ರರ ಸಾಧನೆಗಳು ಅಂತ. ಅವರಿಗೊಂದು ಗೊತ್ತಿರಲಿ. ಮೊನ್ನೆ ಹೋಗ ಎಲ್ಲ ಸದಸ್ಯತ್ವ ಅಭಿಯಾನವನ್ನ ಸದಸ್ಯತ್ವವನ್ನು ಮಾಡಿದ್ರಲ್ಲ ಸ್ಟೂಡೆಂಟ್ಗಳದ್ದು, ಆ ಕಟ್ಟಡವನ್ನ ಆ ಕಾಲೇಜ್ ಬರೋಕ್ಕೆ ಕಾರಣಕರ್ತರು ಈ ಆರಗ ಜ್ಞಾನೇಂದ್ರ ಅವರು. ನೀವು I T I ಕಾಲೇಜ್ಗಳಿರ್ಬೋದು. First of all ನಾನು ಕೂಡ, ನಾನು ಒಬ್ಬ ವಿದ್ಯಾರ್ಥಿ, ಇಲ್ಲಿ ಎದುರುಗಡೆ ನಮ್ಮ ಪತ್ರಿಕಾ ಮಿತ್ರರು ಕೂತಿದ್ದಾರೆ, ಅವರು ಕೂಡ ಅದೇ ಕಾಲೇಜಿನ ವಿದ್ಯಾರ್ಥಿಗಳೇ. ಅಲ್ಲಿ ಕಾಲೇಜ್ ಇರೋದ್ರಿಂದ ನಾವು ಪದವಿನ ಮಾಡಿದ್ವಿ. ಯಾಕಂದ್ರೆ ಇಲ್ಲಿದ್ದಂಥ ಪ್ರೈವೇಟ್ ಕಾಲೇಜಲ್ಲಿ ಡೊನೇಷನ್ ಎಲ್ಲ ಕೊಟ್ಟು ಬಸ್ ಚಾರ್ಜ್ ಹಾಕೊಂಡು ಬರೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಬೇರೆ ವಿಚಾರಗಳೆಲ್ಲ ಬೇರೆ, ಇನ್ಕ್ಲೂಡ್ ನನ್ನನ್ನು ಸೇರಿಸಿ, ಇಲ್ಲಿ ಬೇರೆಯವ್ರನ್ನ ಎಲ್ಲ ಸೇರಿಸಿ, ಇಲ್ಲಿರೋರೇ ಮೂರು ನಾಲ್ಕು ಜನ ನಾವು ಸರ್ಕಾರಿ ಕಾಲೇಜಲ್ಲೇ ಓದೋರು. ಮತ್ತೆ ಎಲ್ಲೂ ಯಾರು ಬೇರೆಯವ್ರು ಯಾರು ಇಲ್ಲ, ಇಲ್ಲಿ ಸರ್ಕಾರಿ ಕಾಲೇಜಲ್ಲೇ ಓದ್ರು. ಯಾಕೆ ಇಲ್ಲಿ ಬಂದು ಕೂತಿದೀವಿ ಅಂದ್ರೆ, ಅವತ್ತು ಜ್ಞಾನೇಂದ್ರ ಅವ್ರು ಮಾಡಿಸಿರೋ ಆ ಕಟ್ಟಡದಿಂದ ಇವತ್ತು ತಂದಿರೋ ಕಾಲೇಜಿಂದ ಅಣ್ಣ. ಯಾರು ಮೂವತ್ತು ನಲವತ್ತು ಐವತ್ತು ಸಾವಿರ ಕೊಟ್ಟು ಡೊನೇಷನ್ ಕಟ್ಟು ಕೊಟ್ಟು ಇಲ್ಲಿ ಬಂದು ಓದಕ್ಕೆ ಯಾರಿಗೂ ಆಗ್ತಿರ್ಲಿಲ್ಲ. ನಮ್ಮ ಜೊತೆಲಿ ಓದೋರು ಎಷ್ಟೋ ಜನ ಹೋಟ್ಲಲ್ಲಿ, ಬೆಂಗಳೂರು ಹೋಟ್ಲು, ಹುಬ್ಳಿ, ಧಾರವಾಡ ಸೇರ್ಬಿಟ್ಟಿದ್ದಾರೆ ಪಿ ಯು ಸಿ ಮುಗಿಸ್ಕೊಂಡು. ಅರ್ಥ ಮಾಡ್ಕೊಳ್ಳಿ, ಇವ್ರೀಗ ಮಾತಾಡೋಕ್ಕೆ. ಆಮೇಲೆ ಇನ್ನೊಂದು ಅಂದ್ರೆ ವಯಸ್ಸು ನಮ್ಗಿಂತ ಹಿರಿಯದಿದೆ ರಾಜಕೀಯದಲ್ಲಿ, ನಮ್ಗಿಂತ ಕಿರಿಯ. ನಾವು ಕೂಡ ಬೇರೆ ಬೇರೆ ಎ ಬಿ ವಿ ಪಿ ಬೇರೆ ಬೇರೆ ಸಂಘಟನೆಗಳಲ್ಲಿ ತೀರ್ಥಹಳ್ಳಿಲೇ ಬೇರೆ ಬೇರೆ ಜವಾಬ್ದಾರಿಗಳಿಂದ ಯುವ ಮೋರ್ಚಾದಲ್ಲಿ ಬಂದು ಕೂತಿದ್ದೀವಿ. ವಯಸ್ಸಲ್ಲಿ ನಮ್ಗಿಂತ ಹಿರಿಯರಾದರೂ ಅವರು ಈ ಕ್ಷೇತ್ರಕ್ಕೆ ನಮ್ಗಿಂತನೂ ಜೂನಿಯರ್. ಹಾಗಾಗಿ ಮಾತಾಡ್ಬೇಕಾದ್ರೆ ಸ್ವಲ್ಪ ನೋಡಿ ಗೀಡಿ ಮಾತಾಡಿದ್ರೆ ಒಂದು ಉತ್ತಮ, ಅವ್ರ ಬೆಳವಣಿಗೆಗೂ ಕೂಡ ಒಂದು ಒಳ್ಳೆ ಒಂದು ಇದು ಕೊಡುತ್ತೆ ಅಂತ. ಆಮೇಲೆ ಯುವ ಮೋರ್ಚಾ ಮತ್ತೆ ಯುವ ಕಾಂಗ್ರೆಸ್ಸಿನ ಕೆಲಸ ಏನು ಅಂದ್ರೆ ಯುವಕರನ್ನ ಒಂದು ಒಳ್ಳೆ ದಾರಿಗೆ ತರಂಥದ್ದು. ಇವರು ಕಾಲೇಜು ಮಾಡಲ್ಲ, ಮತ್ತೊಂದು ಮಾಡಲ್ಲ, ಯುವಕರಿಗೆ ಒಂದು ಬೇರೆ ಏನೋ ಯಾವುದೇ ಒಂದು ಕ್ಷೇತ್ರವನ್ನು ಮಾಡಿಲ್ಲ. ಆದ್ರೆ ಆ, ಈ ಥರ ವೈನ್ ಶಾಪ್ ಅಂತ ಹೇಳಿದ್ರಲ್ಲ, ಯುವಕರನ್ನ ಇವರು ಒಳ್ಳೆ ದಾರಿಗೆ ತರಕ್ಕೆ ಹೋಗ್ತಾ ಇದ್ದಾರಾ ಅಥವಾ ಯುವಕರನ್ನ ಕುಡುಕರು ಮಾಡೋದಕ್ಕೆ ಹೊಡ್ತಾ ಹೋಗ್ತಾ ಇದ್ದಾರೆ ಹೋಗ್ತಾ ಇದೆಯಾ ಅಂತ ಹೇಳಿ ಈ ಯುವಕ ಕಾಂಗ್ರೆಸ್ಸಿಗೆ ನಾವೊಂದು ಪ್ರಶ್ನೆ ಕೇಳಬೇಕಾಗಿದೆ. ಹಾಗಾಗಿ ಸ್ವಲ್ಪ ಸಂಘಟನೆ ಅಂದಾಗ ವಿಚಾರಗಳು ಎಲ್ಲ ಬೇರೆ ಬೇರೆ ಆಗಿರ್ತದೆ. ಆದರೆ ನಾವು ಯಾರಿಗೆ ಏನು ಮಾತಾಡ್ತೀವಿ, ಯಾರ ಹಿನ್ನೆಲೆ ಏನು ಅಂತ ಸ್ವಲ್ಪ ನೋಡಿ ಮಾತಾಡಿದ್ರೆ ಒಂದು ಉತ್ತಮ ಅಂತ ನಾವು ಹೇಳಕ್ ಇಷ್ಟ.
ಕ್ಷೇತ್ರದಲ್ಲಿ ಸಣ್ಣ ಪುಟ್ಟದಲ್ಲ, ಕಳಪೆ ಕೆಲಸ ಆಗಿದೆಯೋ ಇಲ್ವೋ ಅಷ್ಟೇ.
ಇಲ್ಲ ಸರ್, ಆಗಿಲ್ಲ ಆಗಿಲ್ಲ.
ಹಾಗೆ
ಕ್ಷೇತ್ರ ಜನ ಅವ್ರಿಗೆ ಓಟ್ ಕೊಟ್ಟಿಲ್ವಾ? ಪ್ರೀತಿಯಿಂದ ಕರೀತಾರೆ, ಹೋಗ್ತಾರಪ್ಪ. ಕರೀದೆ ಯಾರು ಹೋಗಲ್ಲ. ಹಾಗಿದ್ದಾಗ ನಿಮ್ಮ ನಾಯಕರು ಯಾರು ಹೋಗೋದೇ ಅಲ್ವಾ? ಪಾಪ ವಕ್ತಾರರಿಗೆ ಯಾರು ಕರೆಯೋದಿಲ್ವೇನೋ ಮೋಸ್ಟ್ಲಿ. ಹಾಗಾಗ್ಲಿಕ್ಕೆ ಅವರು ಅವ್ರಿಗೆ ಪಾಪ ನಂಜು ಕಾರ್ತಾ ಇದ್ದಾರೆ ಜ್ಞಾನೇಂದ್ರಣ್ಣನ ವಿರುದ್ಧ, ನಮ್ಮ ನಾಯಕರ ವಿರುದ್ಧ, ನಮ್ಮ ಸಂಘಟನೆ ವಿರುದ್ಧ ನಂಜು ಕಾರ್ತಾ ಇದ್ದಾರೆ. ತಪ್ಪ. ಈಗ ನನ್ನ ಮನೆ ಕಾರ್ಯಕ್ರಮದಾಗ ನಮ್ಮ ಶಾಸಕರಿಗೆ ನಾವು ಕರಿತೀವಿ, ನೀವು ಕರಿತಿದ್ದೀರಾ, ಬಂದಿದ್ದಾರೆ, ಪ್ರೀತಿಯಿಂದ ಬಂದಿದ್ದಾರೆ. ತೀರ್ಥಹಳ್ಳಿಲಿ ಇಲ್ಲ ಅಂತ ತಕ್ಷಣ, ತೀರ್ಥಹಳ್ಳಿಯಿಂದ ಬಂದ ತಕ್ಷಣ ಎರಡು ಮೂರು ದಿನ ಬಿಟ್ಟು ನಿಮ್ಮ ಮನೆ ಬರ್ತಾರೆ, ವಿಸಿಟ್ ಮಾಡ್ತಾರೆ. ನಿಮ್ಮ ಮನೆ ಸದಸ್ಯರ ಥರನೇ ಇರ್ತಾರೆ ಅವರು ಕೂಡ. ಯಾಕೆ ಅದನ್ನು ಅಷ್ಟು ಅವಹೇಳನ ಮಾಡೋದವರು ಯಾಕೆ ಅಂತ ಕೇಳಿದ್ರೆ, ಇವ್ರು ಹೇಳಿದರು ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ಆಕ್ಟಿವ್ ಇರ್ತಾರೆ ಅಂತ. ಸರ್, ಏನಾದ್ರು ಪೋಸ್ಟ್ ಹಾಕ್ತಾರೆ, ನಮ್ಮ ಯುವಕರು ಅದಕ್ಕೆ ಸರಿಯಾದ ಕೌಂಟ್ರ್ ಕೊಟ್ಟರೆ ಅವರನ್ನ ಬ್ಲಾಕ್ ಮಾಡ್ತಾರೆ. ಬ್ಲಾಕ್ ಮಾಡಿ ಪರ್ಸ್ನಲ್ ಮೆಸೇಜ್ ಹಾಕ್ತಾರೆ, ಇದು ನೀನು ಮಾಡ್ತಾ ಇರೋ ಸರಿ ಇಲ್ಲ ಅಂತ. ಯಾಕೆ ಮಾಡಬೇಕು? ನೇರವಾಗಿ ಅಲ್ಲೇ ಕೌಂಟ್ರ್ ಕೊಡಲಿ, ಉತ್ತರ ನಾವು ಕೊಡ್ತೀವಿ, ನಮ್ಮ ಯುವಕರು ಕೊಡ್ತಾರೆ, ಯಾಕೆ ಮಾಡಲ್ಲ ಅದನ್ನು?
ಇದು ನಮ್ಮದು ಉಚಿತ ನಿವೇಶನ ತಿ ಇಂದಿರಾನಗರದಲ್ಲಿ ಸರ್ಕಾರದ ಉಚಿತ ನಿವೇಶನ ಎರಡು ಸಾವಿರದ ಹದಿನೆಂಟರಲ್ಲಿ ವಕ್ಫಿಗೆ ಸೇರಿಸಿದ್ದಾರೆ. ಅದು ಈಗ ನಮಗೆ ಸಂಘ ಪರಿವಾರದಿಂದಾಗಲಿ ಬಿ ಜೆ ಪಿಯಿಂದಾಗಲಿ ninety to ninety five percent ಬೆಂಬಲ ಸಿಕ್ಕಿದೆ.
ನೋಡಿ, ಈ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟಂಗೆ ಬಹಳ ಗೊಂದಲಗಳಿದ್ದಾವೆ.